ಅಕ್ಕ ಜಗತ್ತಿನ ಮೊದಲ ಕವಯಿತ್ರಿ. ಅಕ್ಕ ನಮ್ಮಲ್ಲಿ ಹುಟ್ಟಬೇಕು. ಸಾಹಿತ್ಯದಲ್ಲಿ ಅಪರೂಪದ ಸಾಧನೆ ಮಾಡಿ ಎಂದಿಗೂ ನಮಗೊಂದು ಮಾದರಿಯ ತಾಯಿ ಅಕ್ಕ ಮಹಾದೇವಿ ಎಂದು ಡಾಕ್ಟರ್ ಬಸವರಾಜ ಬಲ್ಲೂರ್ ಮಾತನಾಡಿ ತಿಳಿಸಿದ್ದಾರೆ. ಬಸವ ಕೇಂದ್ರ ಆಯೋಜಿಸಿದ ಶರಣ ಸಂಗಮ ಹಾಗೂ ವೀರ ವೈರಾಗ್ಯನಿಧಿ ಅಕ್ಕ ಮಹಾದೇವಿ ಚಲನಚಿತ್ರದ ಭೀತಿಪತ್ರ ಬಿಡುಗಡೆ ಮಾಡಿ ಅನುಭವ ನಿವೇದನೆ ಮಾಡುತ್ತಾ ಕೆಆರ್ಇ ಪದವಿ ಪೂರ್ವ ಕಾಲೇಜಿನ ಪ್ರಾಚಾರ್ಯರಾದ ಡಾಕ್ಟರ್ ಬಸವರಾಜ ಬಲ್ಲೂರ್ ಅವರು ಮಾತನಾಡಿದರು. ಅಕ್ಕನ ಆತ್ಮಸ್ಥೈರ್ಯ ಇಂದು ನಮ್ಮಲ್ಲಿ ಬರಬೇಕು. ಆಕೆಯ ಗಣಾಚಾರ, ಸ್ವಾಭಿಮಾನ, ನಿಷ್ಠೆಯ ನಿಲುವು, ಸ್ವರಕ್ಷಣೆ ಒಂದು ಅಪರೂಪ. ಇಂದಿನ ನಮ್ಮ ಹೆಣ್ಣು ಮಕ್ಕಳು ಅಕ್ಕನ ಬದುಕು ಒಂದ್ಸಲ ಅವಲೋಕನ ಮಾಡಿಕೊಳ್ಳಲು ಖಂಡಿತವಾಗಿಯೂ ಡಿ.19ರಂದು ಜಗನ್ಮಾತೆ ಅಕ್ಕ ಮಹಾದೇವಿ ಚಲನಚಿತ್ರ ನೋಡಲು ಈ ಮೂಲಕ ಮನವಿ ಮಾಡಿದರು. ಈ ಸಿನಿಮಾದಲ್ಲಿ ಹಲವು ಕಲಾವಿದರು ಬೀದರ್ನವರೇ ಆಗಿದ್ದಾರೆ. ವಿಶೇಷವಾಗಿ ಕುಮಾರಿ ಸುಲಕ್ಷಾ ಖೈರಾ ಅವರು ಅಕ್ಕ ಮಹಾದೇವಿ ಪಾತ್ರದಲ್ಲಿ ನಟಿಸಿದ್ದಾರೆ. ಇದೊಂದು ಸಾಮಾಜಿಕ ಸಂವೇದನೆಯ ಚಿತ್ರ. ಅಕ್ಕನ ಬದುಕಿನ ಪ್ರತಿ ಕ್ಷಣ ಇಲ್ಲಿ ಗಮನಿಸಲು ಒಂದು ದೊಡ್ಡ ಅವಕಾಶ ಕಲ್ಪಿಸಿದವರು ನಮ್ಮವರೇ ಆಗಿರುವ ವಿಷ್ಣುಕಾಂತ್ ಬೀಜೆ ಎಂದು ತಮ್ಮ ಅನುಭವವನ್ನು ಹಂಚಿಕೊಂಡರು. ಸಾನ್ನಿಧ್ಯ ವಹಿಸಿದ ಡಾಕ್ಟರ್ ಶಿವಾನಂದ ಮಹಾಸ್ವಾಮಿಗಳು ಹುಲಸೂರು ಆಶೀರ್ವಚನ ನೀಡುತ್ತಾ, ವಚನಗಳು ಪರಿವರ್ತನೆಗೆ ದಾರಿಯಾಗಿದೆ. ಬೆಟ್ಟದ ಮೇಲೆ ಮನೆಯ ಮಾಡಿ ಮೃಗಗಳಿಗೆ ಅಂಜಬಾರದು. ಸಮುದ್ರದ ಪಕ್ಕದಲ್ಲಿ ಮನೆಯ ಮಾಡಿದ್ರೆ ತೆರೆಗಳಿಗೆ ಹೆದರಬಾರದು. ಸಂತೆಯಲ್ಲಿ ಮನೆ ಮಾಡಿದ್ರೆ ಶಬ್ದಕ್ಕೆ ಅಂಜಬಾರದು. ಹಾಗೆಯೇ ಸಮಾಜದಲ್ಲಿ ಹುಟ್ಟಿದ ಬಳಿಕ ಸ್ತುತಿ ನಿಂದನೆಗಳಿಗೆ ಹೆದರದೆ ಸಮಾಧಾನಿಯಾಗಿ ಜೀವನ ಸಾಗಿಸಲು ಎಂಥದೇ ಕಷ್ಟ ಬಂದರೂ ಅದನ್ನು ಎದುರಿಸುವ ಅಕ್ಕನ ಸಂದೇಶ ದಿನನಿತ್ಯ ನಿಮ್ಮೊಂದಿಗೆ ಇರಬೇಕು. ಜೀವನ ಕಲ್ಯಾಣ ಮಾಡಿಕೊಳ್ಳಲು ಪ್ರತಿದಿನ ಕನಿಷ್ಠ 5 ವಚನ ಆದರೂ ಪಠಿಸಿರಿ. ಎರಡು ಸಂಘ ನಮ್ಮೊಂದಿಗೆ ಇದ್ದು ಸಜ್ಜನರ ಸಂಘ ಹಿಡಿದು ದುರ್ಜನರ ಸಂಘ ಬಿಟ್ಟು ಜೀವನ ನಡೆಸಲು ಸ್ಫೂರ್ತಿ ಮಾತುಗಳನ್ನಾಡಿದರು. ದಿನನಿತ್ಯದ ಜೀವನ ಜಂಜಾಟದಲ್ಲಿ ನಮ್ಮ ಒಳ ಹೊರಗು ಒಂದಾಗಿರಬೇಕು. ಇದರಿಂದ ಜೀವನದಲ್ಲಿ ಸ್ವಚ್ಛತೆ ಅಳವಡಿಸಿಕೊಳ್ಳಲು ಸಾಧ್ಯವಾಗಿದೆ ಎಂದರು. ಅಕ್ಕ ಮಹಾದೇವಿ ಚಲನಚಿತ್ರದ ನಟ, ನಿರ್ದೇಶಕ, ನಿರ್ಮಾಪಕರಾದ ವಿಷ್ಣುಕಾಂತ್ ಬಿಜೆ ಮಾತನಾಡಿ, ನಾನು ಗಳಿಕೆಗಾಗಿ ಈ ಕ್ಷೇತ್ರದಲ್ಲಿ ತೊಡಗಿಸಿಕೊಳ್ಳದೆ ಸಮಾಜದ ಶರಣರ ಸೇವೆಗಾಗಿ ಬಂದಿದ್ದೇನೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ವಿಷ್ಣುಕಾಂತ್ ಬಿಜೆ ಹಾಗೂ ಶ್ರೀಗೌರಿ ದಂಪತಿಗಳಿಗೆ ಸನ್ಮಾನಿಸಿ ಗೌರವಿಸಲಾಯಿತು ಹಾಗೂ ನಟಿ ಸುಲಕ್ಷಾ ಖೈರಾ ಅವರಿಗೆ ಅಭಿಮಾನಪೂರ್ವಕವಾಗಿ ಗೌರವಿಸಲಾಯಿತು. ಸಸಿಗೆ ನೀರೆರೆದು ಕಾರ್ಯಕ್ರಮದ ಉದ್ಘಾಟನೆಯನ್ನ ರಾಷ್ಟ್ರೀಯ ಬಸವದಳದ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ರಾಜೇಂದ್ರ ಕುಮಾರ್ ಗಂಗೆ ಅವರು ಮಾಡಿದರು. ಕನ್ನಡ ಸಾಹಿತ್ಯ ಪರಿಷತ್ನ ಜಿಲ್ಲಾಧ್ಯಕ್ಷರಾದ ಸುರೇಶ ಚನ್ಶೆಟ್ಟಿ ಅವರು ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರೆ, ಅಧ್ಯಕ್ಷತೆಯನ್ನು ವಹಿಸಿ ಬಸವ ಕೇಂದ್ರದ ಅಧ್ಯಕ್ಷರಾದ ಶರಣಪ್ಪ ಮಿಠಾರಿ ಅವರು ಮಾತನಾಡಿದರು. ವೇದಿಕೆಯ ಮೇಲೆ ಬಸವ ಕೇಂದ್ರ ಟ್ರಸ್ಟ್ ಅಧ್ಯಕ್ಷರಾದ ಪ್ರಭುರಾವ್ ವಸ್ಮತೆ, ಅನುದಾನ ರಹಿತ ಶಿಕ್ಷಣ ಸಂಸ್ಥೆಗಳ ಆಡಳಿತ ಮಂಡಳಿ ಜಿಲ್ಲಾಧ್ಯಕ್ಷರಾದ ರಾಜೇಂದ್ರ ಕುಮಾರ್ ಮಣಗೇರಿ, ಶಿವಶಂಕರ್ ಟೋಕ್ರೆ ಸ್ವಾಗತಿಸಿದರು. ರಾಜಮತಿ ಚಿಕ್ಕಪೇಟೆ ವಂದಿಸಿದರು. ಅಶ್ವಿನಿ ರಾಜಕುಮಾರ ಸ್ವಾಮಿ ಬಂಪಳ್ಳಿ ಹಾಗೂ ರೇವಣಪ್ಪ ಮೂಲಿಗೆ ವಚನ ಸಂಗೀತ ಕಾರ್ಯಕ್ರಮ ನಡೆಸಿಕೊಟ್ಟರು.
ನಮ್ಮಲ್ಲೊಂದು ಮಾತದ, ಹಿತ್ತಲ ಗಿಡ ಮದ್ದಲ್ಲ ಅಂತಕ್ಕಂಥದ್ದು. ಅದು ನಾವು ಹೋಗಲಾಡಿಸ್ಬೇಕು ಅಂತನ್ಲಿಕ್ಕೆ ಒಂದು ಅವಕಾಶ ಇದೆ. BJ Vishnukanth ನಮ್ಮವರೇ, ಭಾಲ್ಕಿ ತಾಲೂಕದವರು, ಕಿಲೆ ಧನ್ನೂರದವರು, ಅವರೇನು ಮಾಡ್ತಾರ ಅಂತನ್ನುವ ಕಾಲಘಟ್ಟದಲ್ಲಿ ನಾನು ಬೆಂಗಳೂರಿನಲ್ಲಿ ನನ್ನ ಕೆಲಸದ ಕಡೆಯಿಂದ ಓಡಾಡುವಾಗ ಅಂಬೇಡ್ಕರ್ ಸಿನಿಮಾ ನೋಡಿದ್ದೆ. ಅಂಬೇಡ್ಕರ್ ಸಿನಿಮಾ ನೋಡಿದಾಗ ವಿಷ್ಣುಕಾಂತ್ ಅವರು ನನಗೆ ಪರಿಚಯ ಇರಲಿಲ್ಲ. ಅದಾದಮೇಲೆ ಮತ್ತೆ ಇಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತಂದು ಅದರ ಹಿಸ್ಟ್ರಿ ಎಲ್ಲ ತೆಗೆದು ನೋಡಿದೆ, ನಮ್ಮವರೇ ಮಾಡಿದ್ದು ಅಂತ ಕೇಳಿ ಖುಷಿಯಾಗಿ ನಾನು ಆ ಮೂವಿಯನ್ನು ಮತ್ತೊಂದು ಸಲ ನೋಡಿದ್ದೆ. ಹೀಗೆ ಇವತ್ತು ಅತ್ಯಂತ ಪ್ರಭಾವಿಯಾಗಿರ್ತಕ್ಕಂತಹ ಮಾಧ್ಯಮಗಳಲ್ಲಿ ಚಲನಚಿತ್ರ ಬಹಳ ಪ್ರಭಾವಿಯಾಗಿರ್ತಕ್ಕಂಥ ಒಂದು ಮಾಧ್ಯಮ. ಆ ಮಾಧ್ಯಮದಲ್ಲಿ BJ Vishnukanth ಅವ್ರ ಬಗ್ಗೆ ಈಗಾಗಲೇ ಸ್ನೇಹಿತರಾಗಿರ್ತಕ್ಕಂಥ ಸುರೇಶ್ ಚನ್ನಶೆಟ್ಟಿ ಅವರು ಮಾತಾಡಿದ್ದಾರೆ. ನಾನು ಮಾತಾಡಿದರೆ ಮತ್ತದು ರಿಪೀಟ್ ಆಗ್ತದ ಅಂತ ನಾನು ಭಾವಿಸ್ತೇನೆ. ಇವತ್ತು ಆಧುನಿಕ ಕಾಲ, ವ್ಯಾಪಾರೀಕರಣದ ಕಾಲ ಆಗಿದೆ. ಅದರಲ್ಲಿ ವಿಶೇಷವಾಗಿ ಸಿನಿಮಾ ಜಗತ್ತಂದ್ರೆ ರೊಕ್ಕ ಬಿತ್ತಿ ರೊಕ್ಕ ಬೆಳೆಸ್ತಕ್ಕಂತಹ ಕಾಲಘಟ್ಟದಲ್ಲಿ ಎಲ್ಲವೂ ಕೂಡ ಲಾಭದ ದೃಷ್ಟಿಯಿಂದ ನೋಡ್ತಕ್ಕಂತಹ ಸಂದರ್ಭದಲ್ಲಿ BJ Vishnukanth ಅವರು ಲಾಭವನ್ನು ನೋಡ್ಲಾರ್ದೇನೆ ಜನಸಮುದಾಯವನ್ನು ಕೇಂದ್ರವಾಗಿಟ್ಟುಕೊಂಡು ಅವರು ಚಲನಚಿತ್ರಗಳನ್ನು ಮಾಡಿದ್ದಾರೆ. ನಾನು ಗಮನಿಸಿದ ಹಾಗೆ ಮತ್ತು ನಾನು ನೋಡಿದ ಚಲನಚಿತ್ರಗಳಲ್ಲಿ ಅಂಬೇಡ್ಕರ್ ಚಲನಚಿತ್ರ ಮೊದಲನೇದಾಗಿತ್ತು, ನನಗೆ ಪರಿಚಯ ಇರಲಿಲ್ಲ ಅವರು. ಅದಾದ ಮೇಲೆ ನಮ್ಮ ಕನ್ನಡ ಕುವರ ಅಂತನ್ನುವ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಕೇಂದ್ರಿತವಾದಂತಹ ಚಲನಚಿತ್ರ ಬಂತು. ಅದಾದಮೇಲೆ ಹೀಗೆ ಜಗನ್ಮಾತೆ ಅಕ್ಕ ಮಹಾದೇವಿ ಚಲನಚಿತ್ರ ಬಂದಿದೆ. ಇವತ್ತಿಲ್ಲಿ ಭಿತ್ತಿಪತ್ರ ಬಿಡುಗಡೆಯಾಗಿದೆ. ಭಿತ್ತಿಪತ್ರ ಬಿಡುಗಡೆ ಅಂತಂದರೆ ಸಿನಿಮಾಕ್ಕೆ ಒಂದಿಷ್ಟು ಸಾಂಕೇತಿಕವಾಗಿ ಚಾಲನೆಗಳನ್ನು ಕೊಡ್ತಕ್ಕಂಥದ್ದು, ಟೀಸರ್ ಬಿಡುಗಡೆ ಮಾಡ್ತಕ್ಕಂಥದ್ದು, ಈಗೆಲ್ಲ ಆಧುನಿಕ ಟ್ರೆಂಡ್ ಇರ್ತಕ್ಕಂತಹ ಸಂದರ್ಭ. ನಾನು ಭಾಳ ಸಲ ಹೇಳ್ತಿರ್ತೇನೆ ವಿದ್ಯಾರ್ಥಿಗಳಿಗೆ ಕೂಡ, ಒಳ್ಳೆಯ ಸಿನಿಮಾಗಳಿದ್ರೆ ಅವುಗಳನ್ನು ನೋಡಬೇಕು ಅಂತ. ಅದ್ರಾಗ ವಿಶೇಷವಾಗಿ ನಾವು ಬೀದರ್ದವರಿಗೆ ಒಂದು ಜವಾಬ್ದಾರಿ ಇದೆ. ಕರ್ತವ್ಯ ಪ್ರಜ್ಞೆಯನ್ನು, ಸಾಮಾಜಿಕ ಪ್ರಜ್ಞೆಯನ್ನು, ತತ್ವ ಪ್ರಜ್ಞೆಯನ್ನು ಇಟ್ಟುಕೊಂಡು ಈ ಒಂದು ಅಕ್ಕಮಹಾದೇವಿ ಚಲನಚಿತ್ರವನ್ನು ನಾವು ಮುನ್ನೆಲೆಗೆ ತರ್ತಕ್ಕಂತಹ ಅಗತ್ಯತೆ ಇದೆ. ವಿಷ್ಣುಕಾಂತ್ ಅವರು ಎದುರು ಕುಂತಾರ ಅಂತ ನಾನು ಈ ಮಾತನ್ನು ಹೇಳ್ತಾ ಇಲ್ಲ, ನಮಗೆಲ್ಲ ನೆನಪಿದೆ, ನಾವೆಲ್ಲ ಸಣ್ಣವರಿದ್ದಾಗ ಭಕ್ತ ಸಿರಿಯಾಳ ಸಿನಿಮಾ ಬಂದಾಗ ಊರೂರ್ದಿಂದ ಬಂಡಿ ಕಟ್ಕೊಂಡು ದೀಪಕ್ ಟಾಕೀಸಿಗೆ ಬಂದು ನೋಡಿರ್ತಕ್ಕಂಥ ಉದಾಹರಣೆಗಳು ಇವೆ ನಮಗೆ. ಭಕ್ತ ಸಿರಿಯಾಳ ಬೇರೆ ಅಲ್ಲ, ಅಕ್ಕಮಹಾದೇವಿ ಬೇರೆ ಅಲ್ಲ. ಒಂದು 200 ವರ್ಷ ಮೊದಲಿದ್ದವು ಭಕ್ತ ಸಿರಿಯಾಳ ಅಕ್ಕಮಹಾದೇವಿಗಿಂತ. ತಮಿಳುನಾಡಿನಲ್ಲಿ 63 ಪುರಾತನರು ಅಂತ ಬರ್ತಾರೆ ನೈನಾರ್ ಪರಂಪರೆಯವರು. ಅದರಲ್ಲಿ ಕಾರಿಕಾಲೆಮ್ಮೆ, ಬೇಡರ ಕಣ್ಣಪ್ಪ, ಭಕ್ತ ಸಿರಿಯಾಳ ಮೊದಲಾದಂಥವರೆಲ್ಲರೂ ಶರಣ ಪರಂಪರೆಯಲ್ಲಿ, ಶಿವ ಪರಂಪರೆಯಲ್ಲಿ ಶಿವಭಕ್ತಿಯನ್ನು ಉಳ್ತಕ್ಕಂಥವ್ರು ಬರ್ತಾರೆ. ಅಲ್ಲಿ ಕೆಲವು ಕಾಲ್ಪನಿಕ ಕಥೆಗಳಿವೆ, ಕೆಲವು ನೈಜ ಕಥೆಗಳಿವೆ, ಅದು ಬೇರೆ ವಿಷಯ. ಆದರೆ ಬಸವ ಕಲ್ಯಾಣ ಅಂತಕ್ಕಂಥದ್ದು ಇಡೀ ಜಗತ್ತಿಗೆ ಸಮಾನತೆಯನ್ನು ಸಾರಿರ್ತಕ್ಕಂಥ ಒಂದು ನೆಲ.
ನಾನು ಹೇಳಬೇಕು ಬಿಡಬೇಕು ಗೊತ್ತಿಲ್ಲ, ಆದರೆ ಯಾವುದೇ ನಮ್ಮ ಒಂದು ತತ್ವ ಇದೆ, ಪರಧರ್ಮ ಪರವಿಚಾರವನ್ನ ಸಹಿಷ್ಣುತೆಯಿಂದ ನೋಡಬೇಕು ಅಂತಕ್ಕಂಥದ್ದೇ. ಹಾಗಾಗಿ ಜಗತ್ತಿನ ಎಲ್ಲ ಧರ್ಮ ದೇವರು ದರ್ಶನಗಳನ್ನು ಅತ್ಯಂತ ಪ್ರೀತಿಯಿಂದ ಗೌರವಿಸುತ್ತಲೇ ಅತ್ಯಂತ ಪರಿಪೂರ್ಣ ಧರ್ಮ ಯಾವುದಾದ್ರೂ ಇದ್ರೆ ಅದು ಕೇವಲ ಲಿಂಗಾಯತ ಧರ್ಮ ಅಂತ ಹೇಳಿಕ್ಕೆ ನಾನು ಇಷ್ಟಪಡ್ತೀನಿ. ಅತ್ಯಂತ ಪರಿಪೂರ್ಣ ತತ್ವ ಯಾವುದಾದ್ರೂ ಇದ್ರೆ ಅದು ಬಸವ ತತ್ವ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ಅತ್ಯಂತ ಪರಿಪೂರ್ಣವಾದಂತಹ ಸಿದ್ಧಾಂತ ಯಾವುದಾದ್ರೂ ಇದ್ರೆ ಅದು ಶರಣ ಸಿದ್ಧಾಂತ ಅಂತಕ್ಕಂಥ ಈ ಸಂದರ್ಭಕ್ಕೆ ಹೇಳಿಕ್ಕೆ ಇಷ್ಟಪಡ್ತೀನಿ. ಯಾಕಂತ ಕೇಳಿದ್ರೆ ಜಗತ್ತಿನಲ್ಲಿ ಬೇರೆ ಬೇರೆ ಧರ್ಮಗಳವ, ತತ್ವ ದರ್ಶನಗಳವ, ಅವು ವ್ಯಕ್ತಿ ಕೇಂದ್ರಿತವ. ಆದರೆ ಸಮಷ್ಟಿ ಕೇಂದ್ರಿತವಾದಂಥದ್ದು ಯಾವುದಾದ್ರೂ ಇದ್ರೆ ಅದು ಬಸವ ತತ್ವ ಅಂತಕ್ಕಂಥದ್ದು, ಬಸವ ಧರ್ಮ, ಲಿಂಗಾಯತ ಧರ್ಮ ಅಂತಕ್ಕಂಥದ್ದು. ಒಬ್ಬ ಮನುಷ್ಯನ ಪರಿಪೂರ್ಣ ಅಂಗ ಅಂತ ಕೈ ಕಾಲು ಎಲ್ಲ ಇದ್ರೆ ಅದು ಪರಿಪೂರ್ಣ. ಒಂದು ಕೈ ಇಲ್ಲ ಅಂದ್ರೆ ಅಂಗವಿಕಲ, ಕಾಲಿಲ್ಲ ಅಂದ್ರೆ ಅಂಗವಿಕಲ, ಕಿವಿ ಇಲ್ಲ ಅಂದ್ರೆ ಅಂಗವಿಕಲ. ಹಂಗ ಮಾದಾರ ಚೆನ್ನೈ ಇಲ್ಲ ಅಂದ್ರೆ ಬಸವ ತತ್ವ ಇಲ್ಲ, ಅಂಬಿಗಾರ ಚೌಡ ಇಲ್ಲ ಅಂದ್ರೆ ಬಸವ ತತ್ವ ಇಲ್ಲ. ಹಾಗೆ ಎಲ್ಲ ಶರಣರು ಇದ್ರೆ ಮಾತ್ರ ಅದು ಬಸವ ತತ್ವ ಅಂತಕ್ಕಂಥದ್ದು. ಇಂತಹ ಸಮೂಹ ಪ್ರಜ್ಞೆಯನ್ನ ಬೆಳೆಸಿರ್ತಕ್ಕಂಥ ಏಕೈಕ ತತ್ವ ಧರ್ಮ ಸಿದ್ಧಾಂತ ಯಾವುದಾದ್ರೂ ಭೂಮಿ ಮೇಲಿದ್ರೆ ಅದು ಬಸವ ತತ್ವ, ಬಸವ ಧರ್ಮ, ಲಿಂಗಾಯತ ಧರ್ಮ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದನ್ನ ಉದ್ಯಮವಲ್ಲ, ಒಂದು ಸಮಾಜ ಸೇವೆ ಅಂತ ಇಟ್ಕೊಂಡು ವಿಷ್ಣುಕಾಂತ್ ಸರ್ ಅವರು ಆ ಕೆಲಸವನ್ನ ಬಹಳ ಸಮರ್ಥವಾಗಿ ನಿರ್ವಹಿಸಿದ್ದಾರೆ. ಹಾಗೆ ನೋಡಿದ್ರೆ ನಂಗೆ ಸರಿನೋ ಗೊತ್ತೋ ಗೊತ್ತಿಲ್ಲ, ಅವ್ರದ್ದು ಫೈನಾನ್ಷಿಯಲ್ ಕಂಡೀಷನ್ ಇತ್ಯಾದಿ ಇತ್ಯಾದಿ ಏನೋ ಗೊತ್ತಿಲ್ಲ, ಆದರೂ ಕೂಡ ಅವ್ರು ಇದಕ್ಕೆ ಕೈ ಹಾಕ್ಯಾರ ಅಂತಂದ್ರೆ ನಾವು ನಿಜವಾಗಿಯೂ ಕೂಡ ಅವರು ಬೇರೆ ಬೇರೆ ಚಿತ್ರಗಳನ್ನು ಮಾಡಿ ಕೈ ಸುಟ್ಕೊಂಡಿರ್ತಕ್ಕಂಥ ಉದಾಹರಣೆಗಳಿವೆ, ನನಗೆ ಗೊತ್ತಿದೆ ಅದು. ಅದಾಗಿಯೂ ಕೂಡ ಅವ್ರು ಆರಾಮಾಗಿ ಬೆಂಗಳೂರಿನಲ್ಲಿ ಮನೆ ಇದೆ ಅಂತ ಹೇಳಿದ್ರು ಸುರೇಶ್ ಅವರು, ಹಂಗ ಆರಾಮಾಗಿ ಇರ್ಬೋದಾಗಿತ್ತು. ಆದರೂ ಕೂಡ ಹಂಗ ಮಾಡ್ಲಾರ್ದೇನೆ ಇಲ್ಲಿನ ಸ್ಥಳೀಯ ಕಲಾವಿದರನ್ನ ಒಟ್ಟುಗೂಡಿಸ್ಕೊಂಡು ಅವ್ರ ಊರಾಗ ಒಂದು ಹಬ್ಬ ಮಾಡ್ತಾರೆ, ನಮ್ಮೂರ ಹಬ್ಬ ಅಂತ ಧನ್ನೂರದಲ್ಲಿ. ಅದು 2 ದಿವಸ 3 ದಿವಸ ಗಂಟೆಲಿ ಹಬ್ಬ ನಡೀತದ ಅದು. ನಾನು ಒಂದೆರಡು ಸಲ ಅಲ್ಲಿಗೆ ಕಾರ್ಯಕ್ರಮಕ್ಕೆ ಹೋಗಿದ್ದೆ, ನೋಡ್ಲಕ್ಕಂತ ಹೋಗಿದ್ದೆ, ಅತಿಥಿಯಾಗಿ ಹೋಗಿದ್ದೆ, ಈಗ ಬೇರೆ ಬೇರೆ ಕಾರಣಕ್ಕೆ ಹೋಗಿದ್ದೇನೆ. ಅಂದ್ರೆ ಒಬ್ಬ ಮನುಷ್ಯನಿಗೆ ತನ್ನ ನೇಟಿವಿಟಿ ಬಗ್ಗೆ, ತನ್ನ ಊರಿನ ಬಗ್ಗೆ ಇರ್ತಕ್ಕಂತಹ ನಾಗತಿಹಳ್ಳಿ ಚಂದ್ರಶೇಖರ್ ಅವರು, ಅವ್ರ ಹೆಸರು ಚಂದ್ರಶೇಖರ್, ಅವ್ರೂರು ನಾಗತಿಹಳ್ಳಿ, ಅಲ್ಲಿ ಒಂದು ಸಾಂಸ್ಕೃತಿಕ ಲೋಕವನ್ನ ಕಟ್ಟಿದ್ದಾರೆ. ಹೀಗೆ ತನ್ನ ಊರನ್ನ ಜಾಗತಿಕ ಮಟ್ಟದಲ್ಲಿ ಪರಿಚಯ ಮಾಡಿಕೊಡ್ತಕ್ಕಂಥ ಕೆಲಸವನ್ನ ಅವರು ಮಾಡಿದ ರೂಪದಲ್ಲಿಯೇ ನಮ್ಮಲ್ಲಿ ವಿಷ್ಣುಕಾಂತ್ ಸರ್ ಅವರು ಕೂಡ ಅವರು ತಮ್ಮ ಈ ನೆಲದ ನೇಟಿವಿಟಿಗೆ ಸಲ್ಲಿಸ್ತಕ್ಕಂತಹ ಗೌರವ ಏನಿದೆ ಅದನ್ನ ಅವರು ಬಹಳ ಪ್ರೀತಿ ಅಭಿಮಾನದಿಂದ ಅದನ್ನ ಮಾಡಿರ್ತಕ್ಕಂಥನ್ನ ನಾವು ಈ ಸಂದರ್ಭಕ್ಕೆ ಬಹಳ ಮುಖ್ಯವಾಗಿ ಅದನ್ನ ಗಮನಿಸಬೇಕು ಅಂತ ನಾನು ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಈ ಅಕ್ಕ ಮಹಾದೇವಿಯ ಬಗ್ಗೆ ಒಂದಿಷ್ಟು ಸಂಗತಿಗಳನ್ನ ನಿಮ್ಮ ಮುಂದೆ ಸಲ್ಲಿಸ್ತಕ್ಕಂಥ ಗೌರವ ಖಂಡಿತ ಅಲ್ಲ.
ಅಕ್ಕಮಹಾದೇವಿ ಚಲನಚಿತ್ರ ನೋಡುವುದು ಅಂತಂದ್ರೆ ನಮ್ಮಲ್ಲಿ ಒಬ್ಬ ಅಕ್ಕಮಹಾದೇವಿ ಹುಟ್ಟುಕೊಳ್ಳಬೇಕು. ಈಗಾಗಲೇ ಸುರಕ್ಷಾ ತಾಯಿಯವರು ಅಕ್ಕಮಹಾದೇವಿಯ ಚಿತ್ರವನ್ನ ಮಾಡುವ ಮೂಲಕವಾಗಿ, ಅಕ್ಕಮಹಾದೇವಿ ವಚನಗಳನ್ನು ನೋಡುವ ಮೂಲಕವೇ ತಮ್ಮ ಒಳಗಡೆ ಬದಲಾವಣೆಯನ್ನು ತಂದುಕೊಂಡಿದ್ದಾರೆ ಅಂತ ಅನ್ನೋದನ್ನ ನಾವೆಲ್ಲ ಗಮನಿಸಿದ್ದೇವೆ, ಹೌದಾ? ಸೊ ಆ ರೀತಿಯಲ್ಲಿ ನಾವು ಬೀದರ್ನವರು ಅಕ್ಕಮಹಾದೇವಿಯ ತತ್ವವನ್ನ, ಬಸವ ತತ್ವವನ್ನ ಹಾಸ್ಕೊಂಡು ಹೊದ್ಕೊಂಡು ಮುಂಜಾನೆ ಎದ್ದು ಸಂಜೆ ತನ ಅದೇ ಮಾತಾಡ್ತಕ್ಕಂಥವ್ರು ಇದ್ರೂ ಕೂಡ ನಮ್ಮಲ್ಲಿ ಇನ್ನೂ ಕೂಡ ಆ ತತ್ವ ಸರಿಯಾದಂಥ ರೀತಿಯಲ್ಲಿ ಬಲವಾಗಿ ಅದು ಬೇರು ಊರ್ತಾ ಇಲ್ಲ ಅಂತಂದ್ರೆ ನಾವು ಬಹಳ ವೀಕ್ ಇದ್ದೇವು, ಅವ್ರು ಬಲಿಷ್ಠರ ಅಂತಂದ್ರೆ ಅರ್ಥ ಅಷ್ಟೇ. ದಯವಿಟ್ಟು ಯಾರು ಅನ್ಯತಾ ಭಾವಿಸಬಾರ್ದು ಅಂತ ನಾನು ಭಾವಿಸ್ತೇನೆ. ಯಾಕಂತ ಕೇಳಿದ್ರೆ ಅಕ್ಕಮಹಾದೇವಿ ಅಂತಂದ್ರೆ ನಮಗೆ ಇಡೀ ಜಗತ್ತಿನಲ್ಲಿ ಬಹಳ ಜನ ಬರೀತಾರ ಕನ್ನಡದ ಮೊದಲ ಕವಿತ್ರಿ ಅಂತ. ನಾನು ಬಹಳ ಕಡೆ ಇದನ್ನು ಚಾಲೆಂಜ್ ಮಾಡ್ತಾ ಇದ್ದೇನೆ. ಏನು ಅಂತ ಕೇಳಿದ್ರೆ ಅಕ್ಕಮಹಾದೇವಿ ಕನ್ನಡದ ಮೊದಲ ಕವಿತ್ರಿ ಅಲ್ಲ, ಜಗತ್ತಿನ ಮೊದಲ ಕವಿತ್ರಿ. 12ನೇ ಶತಮಾನಕ್ಕಿಂತ ಮೊದಲು ಮಹಿಳೆಯೊಬ್ಬಳು ಬರೆದಿದ್ದಾಳೆ ಅಂತನ್ನೋದಕ್ಕೆ ದಾಖಲೆ ನಮ್ಮಲ್ಲಿ ಎಲ್ಲಿನೂ ಸಿಗೋದಿಲ್ಲ. ಇತಿಹಾಸದಲ್ಲಿ ಕಂತಿ ಮೊದಲಾದಂಥ ಹೆಸರುಗಳು ಬರ್ತವೆ, ಶಾಣೆ ಇದ್ರು ಅಂತ ಬರ್ತವೆ, ಶೂರ ಇದ್ರು ಅಂತ ಬರ್ತಾರೆ, ಖಡ್ಗ ಹಿಡಿದಿದ್ರು ಅಂತ ಬರ್ತವೆ. ಆದ್ರೆ ಸಾಹಿತ್ಯವನ್ನು ರಚನೆ ಮಾಡಿದ್ರು ಅಂತಕ್ಕಂಥ ಯಾವ ಮಹಿಳೆಯ ಉಲ್ಲೇಖಗಳು ಕೂಡ ನಮಗೆ ಸಿಗುವುದಿಲ್ಲ. ಹೀಗಿರುವಾಗ ಇಂತಹ ಒಂದು ದೊಡ್ಡ ಆಸ್ತಿ ಮತ್ತು ಅಸ್ತಿತ್ವವನ್ನು ಇಟ್ಟುಕೊಂಡಿರ್ತಕ್ಕಂತಹ ನಾವು ಅಕ್ಕಮಹಾದೇವಿಯ ಬಗ್ಗೆ ನಮ್ಗೆಲ್ಲರಿಗೂ ಗೊತ್ತಿದೆ. ಆಕೆ ಶಿವಮೊಗ್ಗ ಜಿಲ್ಲೆಯ ಉಡುತಡಿಯಲ್ಲಿ ಹುಟ್ಟಿದಳು, ಬಸವ ಕಲ್ಯಾಣಕ್ಕೆ ಬಂದಳು, ಆಮೇಲೆ ಇಲ್ಲಿ ಚಳವಳಿಯಲ್ಲಿ ಭಾಗವಹಿಸಿದಳು, ತದನಂತರದಲ್ಲಿ ಕದಲಿಗೆ ಹೋದಳು, ಅಲ್ಲಿ ಐಕ್ಯ ಆದಳು ಅಂತಕ್ಕಂಥದ್ದು ಒಟ್ಟು ಚರಿತ್ರೆ. ಕೌಶಿಕ ಮುಖಾಮುಖಿ ಆಗ್ತಾನೆ, ಅಲ್ಲಿ ಎಷ್ಟೊಂದು ಸಂಘರ್ಷ ನಡೀತದೆ, ಅದನ್ನು ಬಿಟ್ಟು ಬರ್ತಾಳೆ ಅಂತಕ್ಕಂಥದ್ದು. ಇದು ಚರಿತ್ರೆ ನಮಗೆ ಮುಖ್ಯ ಅಲ್ಲ. ಪ್ರತಿಯೊಬ್ಬ ಮನುಷ್ಯನು ಹುಟ್ಟುತ್ತಾನೆ, ಬೆಳೀತಾನೆ, ಸಂಘರ್ಷ ಮಾಡ್ತಾನೆ ಮತ್ತು ಸಾಯ್ತಾನೆ ಅಂತ ಅನ್ನೋದು. ಆ ಸಂಘರ್ಷದ ಬದುಕು ಅನ್ನೋದೇನಿದೆ ನಮ್ಮ ಬದುಕಿನಲ್ಲಿ ಯಾವ ರೀತಿಯಾಗಿ ಆಲೋಚನೆಯನ್ನು ಮಾಡ್ಕೋಬೇಕು. ವಿಜಯ ದಬ್ಬೆ ಅವರು ಬರಿತಾ ಬರಿತಾ ಒಂದು ಮಾತನ್ನು ಹೇಳ್ತಾರೆ. ಏನು ಅಂತ ಕೇಳಿದ್ರೆ, ಒಬ್ಬ ಆಕೆ ವಿಜಯ ದಬ್ಬೆ ಎರಡು ಸಂಗತಿಗಳನ್ನ ಪ್ರಸ್ತಾಪ ಮಾಡ್ಲಿಕ್ಕೆ ನಾನು ಇಷ್ಟಪಡ್ತೀನಿ ಅಕ್ಕಮಹಾದೇವಿಗೆ ರಿಲೇಟೆಡ್ ಆಗಿ. ಅವರೆಲ್ಲರನ್ನ ಇದನ್ನ ಹೇಳುವ ಮೂಲಕವಾಗಿ ಆ ಎಲ್ಲ ಕಡೆನೂ ಕೂಡ ಈ ಚಲನಚಿತ್ರ ನೋಡುವಂತಾಗಬೇಕು ಅಂದಾಗ ಮಾತ್ರ ಈ ಕಾರ್ಯಕ್ರಮಕ್ಕೆ ಒಂದು ಅರ್ಥ ಬರ್ತದೆ. ಆರಂಭದಲ್ಲಿ ಒಂದು ಮಾತನ್ನು ಹೇಳಿದೆ, ಯಾಕೆ ಇದು ಕಾರ್ಯಕ್ರಮ ನಾವು ಜನ ಕಡಿಮೆನೇ ಸೇರಿರ್ಬೋದು, ಇಲ್ಲ ಅಂತಲ್ಲ, ಆದ್ರೆ ಇದರ ಶಕ್ತಿ ಸಾಮರ್ಥ್ಯ ಅನ್ನೋದು ಬಹಳ ಅನಂತವಾಗಿರ್ಬೇಕು ಅಂತಕ್ಕಂತಹ ಮಾತನ್ನ ಈ ಸಂದರ್ಭಕ್ಕೆ ನಾನು ಇಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇವು ಅನೇಕ ರೀತಿ ಅಕ್ಕ ಮಹಾದೇವಿ ಚರಿತ್ರೆ ಅಂತಕ್ಕಂಥದ್ದು ಜಾಗತಿಕ ಮಟ್ಟದಲ್ಲಿ ಬಹಳ ಮಹತ್ವವನ್ನು ಪಡೆದಿರ್ತಕ್ಕಂಥದ್ದೇ. ಆದ್ರೆ ನಾವು ಅದನ್ನು ಬಹಳ ಬಂಧನದಲ್ಲಿ ಇಟ್ಟಿದ್ದೆವು, ಹೊರಗೆ ಹೋಗ್ಲಾಕ ಬಿಡ್ಲಾರ್ದಂಥ ರೀತಿಯಲ್ಲಿ ಇಟ್ಟಿದ್ದೆವು. ವಿಷ್ಣುಕಾಂತ್ ಅವರ ಮೂಲಕವಾಗಿ ಅದು ಜಾಗತಿಕ ಮಟ್ಟದಲ್ಲಿ ಅದು ಪಸರಿಸಲಿ, ಎಲ್ಲರೂ ಅದನ್ನ ನೋಡ್ತಕ್ಕಂಥ ರೀತಿಯಲ್ಲಿ ಆಗ್ಲಿ ಅಂತ ನಾನು ಅಪೇಕ್ಷೆಯನ್ನ ಈ ಸಂದರ್ಭಕ್ಕೆ ಮಾಡ್ಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಹೀಗೆ ವ್ಯಕ್ತಿ ಸಮಷ್ಟಿ ಪ್ರಜ್ಞೆಯ ಮೂಲಕವಾಗಿ ಈ ಚಿಂತನೆ ಅಂತ ಅನ್ನೋದೇನಿದೆ ಅದು ಆ ಚಲನಚಿತ್ರ ಮೂಲಕವಾಗಿ ಅವರು ಕಟ್ಟಿಕೊಡ್ತಕ್ಕಂತಹ ಪ್ರಯತ್ನವನ್ನ ಮಾಡಿದ್ದಾರೆ. ನಾವೆಲ್ಲರೂ ಮನಸ್ಸು ಮಾಡಿ ಅದೇನು ದೊಡ್ಡ ಸಂಗತಿ ಅಲ್ಲ. ಯಾವ ರೀತಿಯಲ್ಲಿ ನಮ್ಮ ಚನ್ನಬಸವ ಪಟ್ಟದೇವರ ಮೂವಿಗೆ ಸಹಕಾರ ಸಿಕ್ಕಿತ್ತು. ಅದಕ್ಕೆ ಇಂಥ 10 ಪಟ್ಟು, 100 ಪಟ್ಟು, 1000 ಪಟ್ಟು ನಾವು ಎಷ್ಟರ ಮಟ್ಟಿಗೆ ಅದನ್ನ ಜನಜಾಗೃತಿಗೆ ಒಯ್ತೇವೋ, ಎಷ್ಟು ಸಂಬಂಧಿಕರಿಗೆ ಅದನ್ನ ಕ್ರೋಢೀಕರಣ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೇವೋ, ಆ ನಿಟ್ಟಿನಲ್ಲಿ ಮಾಡಿದೆವು ಅಂತಂದ್ರೆ ಅವರಿಗೆ ಒಂದು ಮಾರಲ್ ಸಪೋರ್ಟ್ ಆಗಿ ನಿಂದಿರ್ತಕ್ಕಂತಹ ಕೆಲಸವನ್ನು ಮಾಡಬೇಕು. ಎರಡನೇದಾಗಿ ಅಕ್ಕ ಮಹಾದೇವಿಯ ಚಿಂತನೆಗಳು ಜನಮಾನಸಕ್ಕೆ ತಲುಪ್ತಕ್ಕಂತಹ ಕೆಲಸ ಆಗ್ಬೇಕು ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಅಕ್ಕ ಮಹಾದೇವಿ ಚರಿತ್ರೆ ಅಂದ್ರೆ ಅದು ಅಲ್ಟಿಮೇಟ್ ಆಗಿ
ತಾಯಿ ತಂದೆಯಿಂದವ್ರು ಕಾಣಿಸ್ತಾ ಇದ್ದೀರಾ. ನಿಮ್ಮ ಮಗಳ ಬಗ್ಗೆ ನಾನು ಏನು ಹೇಳಿ, ತಾಯಿ ತಂದೆಗೆ ಹೇಗೆ ಗೊತ್ತಿರುತ್ತೆ ಮಕ್ಕಳ ಬಗ್ಗೆ, ಹಾಗೆ ನನ್ನ ಬಗ್ಗೆ ನಿಮ್ಗೆಲ್ಲನೂ ಗೊತ್ತಿದೆ. ಸಿನಿಮಾ ಯಾವಾಗ ರಿಲೀಸ್ ಆಗ್ತಿದೆ, ಹೇಗೆ ಬರ್ತಿದೆ ಅಂತ ಎಲ್ಲನೂ ನಿಮ್ಗೆ ಅರಿವಿದೆ ಅದ್ರ ಬಗ್ಗೆ. ಆದರೆ ಒಂದು ಡಿಸ್ಕಷನ್ ಕೇಳಿದೆ, ಏನು ಅಂದರೆ ವಿಷ್ಣುಕಾಂತ್ ಸರ್ ಅವರು ದುಡ್ಡು ಹಾಕ್ತಿದ್ದಾರೆ ಸಿನಿಮಾಗೆ ಅಂತ. ತುಂಬ ಜನ ಹೇಳಿದ್ದಾರೆ ಅವರಿಗೆ. ನನ್ನ ಜೊತೆ ಡಿಸ್ಕಷನ್ ಮಾಡಿದ್ರು ಅವರು, ಮೇಡಮ್ ನಾನು ಈ ಸಿನಿಮಾಗೆ ದುಡ್ಡು ಹಾಕ್ತಿದ್ದೀನಿ, ಮತ್ತೆ ರಿಟರ್ನ್ ದುಡ್ಡು ಬರಲಿ ಅಂತಲ್ಲ, ಮನೆ ಮನೆಗೂ ಅಕ್ಕನ ಜೀವನ ಚರಿತ್ರೆ ತಲುಪಬೇಕು ಅಂತ ಹೇಳಿದ್ರು ನನಗೆ. ನಾ ಶರಣ ತತ್ವದ ಪ್ರತಿಯೊಂದು ನಾನು ಏನು ಸಿನಿಮಾಗಳು ಮಾಡ್ತೀನಲ್ಲ ಉಳಿಬೇಕು, ಮನೆ ಮನೆಗೂ ತಲುಪಬೇಕು. ಇವಾಗಿನ ಮಕ್ಕಳು ಯಾರೂ ಓದ್ತಾ ಇಲ್ಲ, ಅಷ್ಟು ವಚನಗಳು ಯಾರೂ ಹೇಳ್ತಾ ಇಲ್ಲ. ಸಿನಿಮಾ ಮುಖಾಂತರ ತೋರಿಸಿದ್ರಾದ್ರೂ ಮಕ್ಕಳು ನೋಡ್ತಾರೆ, ಜನಗಳು ನೋಡ್ತಾರೆ, ಎಲ್ಲರೂ ಮನಸ್ಸಲ್ಲಿ ಉಳ್ಕೊಳ್ಳುತ್ತೆ ಪ್ರತಿಯೊಂದು ಸಿನಿಮಾನು ಅಂತ ಸಿನಿಮಾ ರೂಪದಲ್ಲಿ ಅವರು ಕ್ರಿಯೇಟ್ ಮಾಡಿಕೊಂಡು ಸಿನಿಮಾ ಎದುರು ನಿಮ್ಮೆಲ್ಲ ತೆರೆ ಮೇಲೆ ತರ್ತಾ ಇದ್ದಾರೆ. ದಯವಿಟ್ಟು ನಾನು ಕೇಳ್ಕೊಳ್ಳೋದೇನು ಅಂದರೆ, ಆದಷ್ಟು ಜನಕ್ಕೆ ಈ ಸಿನಿಮಾನ ಬರ್ತಾ ಇದೆ ಅಂತ ಹೇಳಿ. ವಿದೇಶಗಳಲ್ಲೆಲ್ಲ ಸಿನಿಮಾ ರಿಲೀಸ್ ಆಗೋ ಪ್ಲ್ಯಾನ್ ಮಾಡ್ತಾ ಇದ್ದಾರೆ, ಭಾರತ ದೇಶದಲ್ಲೆಲ್ಲ ಪ್ಲ್ಯಾನ್ ಮಾಡ್ತಾ ಇದ್ದಾರೆ. ನಂದು ಒಂದು ಕಳಕಳಿಯ ಮನವಿ ಏನು ಅಂದರೆ, ಅಕ್ಕನ ಜೀವನ ಚರಿತ್ರೆ, ಅಕ್ಕ ವಚನಗಾರ್ತಿನೇ ಅಲ್ಲ, ಆ ಒಂದು ಸಿಚುವೇಶನಲ್ಲಿ ಅಕ್ಕ ಹೇಗೆ ನಡೆದು ಹೋಗ್ತಾಳೆ. ನನಗೆ ಶೂಟಿಂಗಲ್ಲಿ ಬಿಸಿಲಿತ್ತಲ್ವ ಸರ್, ನಾವು ಶೂಟ್ ಮಾಡಬೇಕಾದಾಗ ಸಿಕ್ಕಾಪಟ್ಟೆ ಬಿಸಿಲು. ಅವಾಗ ನನಗೆ ಚಪ್ಪಲಿ ಬಿಟ್ಟು ನೀವು ನಡಿಬೇಕು ಮೇಡಮ್, ಕಾಡಿನಲ್ಲಿ ಹೋಗಬೇಕು ಅಂದರು. ಸರ್ ಇಷ್ಟೊಂದು ಬಿಸಿಲಿದೆ, ಮೇಲಿಂದ ಅಷ್ಟು ಅಲ್ಲೇನೂ ಇಲ್ಲ, ಮುಳ್ಳು ಕಲ್ಲುಗಳು, ನಾನು ಹೆಂಗೆ ಸರ್ ನಡೀಲಿ? ಇಲ್ಲ, ನೀವು ನಡಿಬೇಕು ಮೇಡಮ್, ಅದನ್ನೇ ನಾವು ಸ್ಕ್ರೀನಲ್ಲಿ ತಗೊಳ್ಬೇಕು ಅಂದರು. ನಾವು ಯಾವುದೇ ಪಾತ್ರ ಮಾಡಬೇಕಾದಾಗ ಪರಕಾಯ ಪ್ರವೇಶ ಆಗುವವರೆಗೂ ಅದು ಬರಲ್ಲ. ಒಂದೇ ನೆನೆಸ್ಕೊಂಡೆ, ಆ ದೇವ್ರಿಗೆ ನೆನೆಸ್ಕೊಂಡೆ, ಎಲ್ಲ ನಿನ್ನ ಮೇಲೆ ಭಾರ ಹಾಕ್ತಿದ್ದೀನಿ ನಾನು, ನನ್ನನ್ನು ತಗೊಂಡು ಹೋಗೋ ನಾನಿರಲ್ಲ ಅಲ್ಲಿ, ನೀನಾಗಿರಬೇಕು. ನಾನು ಆಡೋ ಪ್ರತಿಯೊಂದು ವಚನಗಳು, ನಂದು ಏನು ಪ್ರತಿಕ್ರಿಯೆ ಬರುತ್ತೆ, ಆ ಕ್ಯಾಮ್ರಾದಲ್ಲಿ ಏನು ಕ್ಯಾಪ್ಚರ್ ಆಗುತ್ತಲ್ಲ ಅದು ನಂದಲ್ಲ, ಆ ದೇವ್ರದ್ದಾಗಿರ್ಬೇಕು ಅಂತ ಮನ್ಸಲ್ಲಿ ನೆನೆಸ್ಕೊಂಡು, ಅಕ್ಕ ಮಹಾದೇವಿಯವ್ರಿಗೆ ನೆನೆಸ್ಕೊಂಡು ಪ್ರತಿ ಒಂದು ಸೀನು ನಾನು ಅದೇ ಥರ ಮಾಡಿದ್ದೀನಿ, ಅದೇ ಥರ ಬಂದಿದ್ದೇನೋ. ಎಲ್ಲಿ ನೋವಿದೆ ಅಕ್ಕನಿಗೆ, ಎಲ್ಲಿ ನೋವಾಗಿರುತ್ತೆ ಆ ಸಿಚುವೇಶನಲ್ಲಿ ನನ್ನ ಫೇಸಲ್ಲಿ ಅದೇ ಥರ ಬಂದಿದೆ. ಎಲ್ಲಿ ಖುಷಿಯಿಂದ ಚನ್ನ ಮಲ್ಲಿಕಾರ್ಜುನನಿಗೆ ಆರಾಧನೆ ಮಾಡ್ತಾಳೆ ಅಕ್ಕ, ಅದೇ ಥರ ಬಂದಿದೆ. ಸಿನಿಮಾ ಇಡೀ ನೀವು ನೋಡಿದ್ರೇನೆ ಕಣ್ತುಂಬ ನೀರು ತಂದ್ಕೊಂಡು ಹೋಗ್ತೀರಾ.
ಆ ಥರ ಮನ ತುಂಬಿ ಬರುತ್ತೆ. ಅಕ್ಕ ಎಷ್ಟು ಕಷ್ಟಪಟ್ಟು ಏನೆಲ್ಲ ಮಾಡಿದ್ದಾಳೆ, ನಾವು ಒಂದು ಜನಗಳಿಗೆ ರೀಚ್ ಮಾಡ್ಸೋಕ್ಕಾಗ್ತಿಲ್ಲಲ್ಲ ಅಕ್ಕನ ಬಗ್ಗೆ ಅನ್ನೋದು ನೋವಿದೆ. ಅದಕ್ಕೆ ದಯವಿಟ್ಟು ನಿಮ್ಮ ಹತ್ರ ಕೇಳ್ಕೊಳ್ಳೋದೇನೆಂದರೆ, ದಯವಿಟ್ಟು ಎಲ್ರಿಗೂ ತಿಳಿಸಿ, ಎಲ್ರಿಗೂ ನಮ್ಮ ಜೊತೆಯಾಗಿ ಹೆಜ್ಜೆ ಹೆಜ್ಜೆಗೂ ನಮ್ಮ ಹೆಜ್ಜೆ ಆಗಿ ನಡೀರಿ ಅಂತ ನಾನು ಕೇಳ್ಕೊಳ್ತೀನಿ. ಇವೆರಡು ಹೇಳಿ ನನ್ನೆರಡು ಮಾತು ಮುಗಿಸ್ತೀನಿ. ಶರಣು ಶರಣಾರ್ಥಿ.
ಮಾದೇವಿ ಧರೆಗೆ ಹೇಗೆ ಬಂದಳು ಅಂತ ತೋರಿಸ್ಬೇಕಾದ್ರೆ ಒಂದು ಕಣ್ಣಿಗೆ ಕಾಣಿಸೋ ತೋರಿಸ್ಬೇಕಾಗುತ್ತೆ. ಕಣ್ಣಿಗೆ ಕಾಣಿಸೋ ಹಾಗೆ ಅಂದರೆ ಒಂದು ಸಾಕಾರವಾಗಿ ತೋರಿಸ್ಬೇಕಾಗುತ್ತೆ. ನಿರಾಕಾರವಾಗಿ ತೋರಿಸ್ಲಿಕ್ಕೆ ಅದೇನು ಬರೀ ಗಾಳಿ ಮತ್ತೊಂದು ಇನ್ನೊಂದು ತೋರಿಸಿದ್ರೆ ಅದೇನೂ ಆಗಲ್ಲ. ಹಾಗಾಗಿ ಕೆಲವೊಂದು ಕಡೆಗೆ ಮಾತ್ರ ನಾವು ಕಾಲ್ಪನಿಕವಾಗಿ ನಮ್ಮಲ್ಲಿ ಭಕ್ತಿ ಮೂಡೋಕ್ಕಾಗಿ ಕೆಲವೊಂದು ಕಡೆ ನಾವು ಕ್ರಿಯೇಟ್ ಮಾಡಿರ್ತೀವಿ. ವಿಷ್ಣುಕಾಂತ್ ಗೊತ್ತಾಗಿಲ್ಲೇನೋ ಬುದ್ಧಿ ಇಲ್ಲೇನೋ ಅಲ್ಲ, ನಾನು ಎಲ್ಲ ಬುದ್ಧಿದ್ದೇ ಮಾಡಿದ್ದೇನೆ. ದಯವಿಟ್ಟು ಬುದ್ಧಿ ಇಲ್ಲದೆ ಇರೋರು ಬೇರೆ ಥರ ಯೋಚನೆ ಮಾಡಿಬಿಟ್ಟು ನಮಗೆ ಏನು ಹೇಳಬೇಡಿ. ಕಾರಣ ಅದು ಪ್ರತಿಯೊಂದಕ್ಕೂ ಬಸವಣ್ಣನ ವಚನವೇ, ಶರಣ ವಚನವೇ, ಎಲ್ಲರದ್ದು ವಚನಗಳಿವೆ. ಪಾರ್ವತಿ ದೇವಿನ ಮಾದೇವಿಯಾಗಿ ಹೇಗೆ ಬಂದ್ಲು, ಯಾವ ಥರ ಅನ್ನೋದಕ್ಕೆ ಅದು ಸುಳ್ಳು ನಿಜವೋ ಮತ್ತೊಂದು. ಆದರೆ ನನ್ನ ಒಂದು ಕಾಲ್ಪನಿಕವಾಗಿ ಹೇಳಲೇಬೇಕು, ಹೇಳಿದ್ದೇನೆ. ಮತ್ತೆ ಒಂದು ಆ ಶಕ್ತಿ ಈ ಭೂಮಿ ಮೇಲೆ ನಡೆದಾಡಿ ಏನು ನಮಗೆ ಬಿಟ್ಟು ಹೋದ್ರ ವಚನಗಳ ಮೂಲಕ ಅನ್ನೋದು ನಾವೆಲ್ಲವೂ ಅದರಲ್ಲಿ ಸಂಪೂರ್ಣವಾಗಿ ಪದ ಪದಕ್ಕೂ ಒಂದೊಂದು ಡೈಲಾಗು ನಾವು ಅರ್ಥ ಕೊಟ್ಕೊಂಡೇ ಹೋಗಿದ್ದೀವಿನ. ಸುಮ್ಮನೆ ಏನೋ ಸಿನಿಮಾದಲ್ಲಿ ಫಿಲಪ್ ಮಾಡ್ಬೇಕು ಅನ್ನೋದು ಯಾವುದೇ ಡೈಲಾಗ್ ನಮ್ಮಲ್ಲಿ ಇಲ್ಲ. ಒಂದೊಂದು ಪದಕ್ಕೂ ನಮ್ಗೆ ಅರ್ಥ ಹೇಳುವಂಥ ವಚನಗಳು ನಮ್ಮಲ್ಲಿ ಇವೆ. ಅನೇಕ ಶರಣರ ವಚನಗಳಿವೆ. ಮಾದೇವಿ ಬಗ್ಗೆ ಬೇರೆ ಬೇರೆ ಶರಣರು ಏನೇನು ವಚನ ಹೇಳಿದಾರೋ ಅನುಭವ ಮಂಟಪದಲ್ಲಿ ಹೇಳಿದ್ದು ಅವ್ರ ಜೀವನದಲ್ಲಿ ಕೆಲವೊಂದು ಕಡೆಗೆಲ್ಲ ಬರ್ತವೆ. ಅದೇ ಅನುಭವ ಮಂಟಪದಲ್ಲೇ ಬರಬೇಕಂತೇನಿಲ್ಲ, ಎಲ್ಲೆಲ್ಲೋ ಎಲ್ಲೆಲ್ಲೋ ಹರಿದಾಡ್ತವೆ, ಈಗೀಗೋ ಬರ್ತವೆ. ಹಾಗಾಗಿ ಎಲ್ಲರ ಬಾಯಿಗಳಿಂದ ಬಂದಂಥ ಎಲ್ಲ ವಚನಗಳನ್ನ ಆಧಾರವಿಟ್ಕೊಂಡು, ಜೊತೆಗೆ ಪ್ರಧಾನವಾಗಿ ಮಾದೇವಿಯವರ ವಚನಗಳನ್ನ ಆಧಾರವಿಟ್ಕೊಂಡು ಮಾಡಿದ್ದಿದೆ ಅದು. ಯಾಕಂದ್ರೆ ನನಗೆ ಒಂದು ಕೆಲವು ಮೊನ್ನೆ ಒಂದು ಅಕ್ಕನ ಬಳಗದಲ್ಲ ಅಂತ ಹೋಗಿದ್ದೀವಿ, ಒಬ್ಬರು ಮಾತಾಡಿದ್ರು, ಅವ್ರ ಸಿನಿಮಾನೇ ನೋಡಿಲ್ಲ, ನಾವು ಸಿನಿಮಾನೇ ಯಾರಿಗೂ ನೋಡಿಸಿಲ್ಲ. ಅತ್ಯಂತ ನಮ್ಗೆ ಆತ್ಮೀಯರು, ನನಗೊಬ್ಬನಿಗೆ ಬಿಟ್ಟರೆ, ನಮ್ಮ ಎಡಿಟರ್ ಬಿಟ್ಟರೆ ಯಾರಿಗೂ ಸಿನಿಮಾ ಗೊತ್ತಿಲ್ಲ. ಇವ್ರು ಸಿನಿಮಾ ಸರಿಯಾಗಿ ಮಾಡಿಲ್ಲ ಅಂತ ಹೇಳಿದ್ರು, ಗೊತ್ತೇ ಇಲ್ಲ ಅವರಿಗೆ, ಸಿನಿಮಾನೇ ನಾನು ನೋಡಿಸಿಲ್ಲ, ಅದೇ ಹೇಳ್ತಾರೆ ಅಲ್ಲಿಗೆ. ಅಂಥವ್ರಿಗೆ ಕೆಲವೊಬ್ಬರು ಒಳ್ಳೆಯವರು ಇರ್ತಾರೋ, ಕೆಟ್ಟರು ಇರ್ತಾರೋ, ಮೂರ್ಖರು ಇರ್ತಾರೋ, ಅವ್ರಿಗೆ ಸೇರಿದ್ದು. ದೇವರವ್ರಿಗೆ ಒಳ್ಳೇದು ಮಾಡಿ. ಮೂರು ಹೊತ್ತು ಬಸವ ತತ್ವ ಹೇಳ್ತಾರೆ, ಅಕ್ಕ ಮಾದೇವಿ ಬಗ್ಗೆ ಹೇಳ್ತಾರೆ, ಆದರೆ ಇನ್ನೊಬ್ಬರ ಬಗ್ಗೆ ಹಿಂಗೆ ಅಲ್ಲಗಳಿತಾರೆ ಅಂದರೆ ದೇವರು ಅವ್ರಿಗೆ ಒಳ್ಳೇದು ಮಾಡಲಿ. ಯಾಕಂದರೆ ಕೆಟ್ಟ ಮಾಹಿತಿ ಹೇಳಬಾರ್ದು ಯಾರನ್ನು. ನಾನೇ ಒಳ್ಳೆ ಅಭಿಪ್ರಾಯ ಇಟ್ಕೊಂಡು ಒಂದು ತಪಸ್ಸಿನ ಥರ ಬರೆದುಬಿಟ್ಟು ಆ ಸಿನಿಮಾ ಮಾಡಿದನು. ನೀವು ಕೂಡ ಅದನ್ನು ಪಾಸಿಟಿವ್ ತೊಗೊಂಡು ನೋಡಿದ್ರೆ ನಿಮ್ಗೆ ಚೆನ್ನಾಗಿ ಕಾಣಿಸುತ್ತೆ. ನೀವೇ ಕೆಲವೊಬ್ಬರು ಮನಸ್ಸು, ನೀವಂದರೆ ನಾನಿರ್ಬೋದು, ಯಾರಿರ್ಬೋದು, ಅವ್ರ ಮೈಂಡಿಗೆ ಕರಪ್ಟ್ ಇಟ್ಕೊಂಡು ನಾನು ತುಂಬ ಬುದ್ಧಿವಂತ, ನಾನು ತುಂಬ ತಿಳ್ಕೊಂಡಿದ್ದೀನಿ, ನಾನೊಂದು ಏನೋ ಹೇಳಬೇಕು ಅಂದ್ಬಿಟ್ಟು ಅವರು ಪ್ರದರ್ಶನ ಮಾಡಿದ್ರೆ ನಾನು ಪ್ರತಿಯೊಂದಕ್ಕೂ, ಯಾಕಂದರೆ ನಾನು ಹುಟ್ಟಿದ್ದು ಬೆಳೆದಿದ್ದು ಬಸವ ತತ್ವದಲ್ಲಿ, ಬಸವಣ್ಣ ನಾಡಿನಲ್ಲಿ. ನಮ್ಮ ನಿಮ್ಮ ಎಲ್ಲರ ಮನಸ್ಸಲ್ಲಿ ಏನಿದೆ ಅಂದರೆ ಬಸವ ಬಸವ ಅನ್ನೋದು ಮತ್ತು ಶರಣರು ಅನ್ನೋದು ಬಿಟ್ಟರೆ ಇನ್ನೇನು ತಲೆಗೆ ಹೋಗಲ್ಲ. ಆದರೆ ಕೆಲವೊಬ್ಬರದು ವೈಚಾರಿಕತೆಯಲ್ಲಿ ಸ್ವಲ್ಪ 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 ವಿಭಿನ್ನವಾಗಿರ್ತವೆ. ಒಂದೇ ಮನೆಯಲ್ಲಿ ಹುಟ್ಟಿದ್ದು ಮಕ್ಕಳೇ, ಒಂದೇ ತಂದೆ ತಾಯಿ ಮಕ್ಕಳಿಗೆ ಒಂದೊಂದು ವಿಭಿನ್ನತೆಯ ಒಂದು ವಿಚಾರ ಮಾಡ್ತಕ್ಕಂಥ ಶಕ್ತಿ ಇರುತ್ತೆ. ಅಂಥ ಶಕ್ತಿ ಒಬ್ಬೊಬ್ರಿಗೆ ಒಂದೊಂದು ಇರುತ್ತೆ. ಆ ಶಕ್ತಿನ ವಕ್ರವಾಗಿ ಹೋಗದೆ ಪಾಸಿಟಿವ್ ಆಗಿ ನೋಡಿ ಶುಭ ಹಾರೈಸಿ 19ರಂದು ರಿಲೀಸ್ ಆಗುವಂಥ ಈ ಚಲನಚಿತ್ರ ಕರ್ನಾಟಕ ಸಂಪೂರ್ಣ 100ಕ್ಕಿಂತ ಹೆಚ್ಚು ಹೆಚ್ಚು ಚಿತ್ರಮಂದಿರಗಳಲ್ಲಿ ನಾವು ರಿಲೀಸ್ ಮಾಡ್ತಿದ್ದೇವೆ. ಅಲ್ಲದೆ ಅಕ್ಕಪಕ್ಕದ ರಾಜ್ಯಗಳಲ್ಲಿ ಕೂಡ ರಿಲೀಸ್ ಮಾಡ್ತಿದ್ದೇವೆ. ತೆಲಂಗಾಣದಲ್ಲಿ ಕೆಲವೊಂದು, ಮಹಾರಾಷ್ಟ್ರದಲ್ಲಿ ಕೆಲವೊಂದು ಥಿಯೇಟರ್ಗಳಲ್ಲಿ. ಅಲ್ಲದೆ ಅಕ್ಕ ಮಹಾದೇವಿ ಇಲ್ಲಿವರೆಗೆ ಶರಣರ ನಂದು ಕೂಡ ನನ್ನ 5 ಸಿನಿಮಾಗಳಲ್ಲಿ ಸಾಗರದ ಆಚೆ ಹೋಗಿಲ್ಲ. ಆದರೆ ಬಿಡುಗಡೆ ಸಮಯದಲ್ಲೇ 3-4 ಈಗಾಗಲೇ ಬೇರೆ ಬೇರೆ ರಾಷ್ಟ್ರಗಳಿಂದ ಬಂದಿದೆ ಬೇಡಿಕೆ, ನಮ್ಮಲ್ಲಿ ರಿಲೀಸ್ ಮಾಡ್ತೀವಿ ಅಂತ. ನನಗೆ ತುಂಬ ಸಂತೋಷ ಇತ್ತು, ಅದು ನನ್ನ ಆಸೆ ಕೂಡ ಆಗಿತ್ತು. ಲಂಡನಲ್ಲಿ ಆಗ್ತಿದೆ, ಅಮೇರಿಕನಲ್ಲಿ ಆಗ್ತಿದೆ, ದುಬೈನಲ್ಲಿ ಆಗ್ತಿದೆ, ಇನ್ನೂ ಕೆಲವೊಂದು ರಾಷ್ಟ್ರಗಳು ಕೇಳಿದ್ದಾರೆ ಅಕ್ಕ ಮಹಾದೇವಿ ಚಲನಚಿತ್ರ. ಬಟ್ ಏನಂದರೆ ಇದರಲ್ಲಿ ನೀವು ಯಾವುದೇ ಒಂದು ಫ್ರೇಮ್ ನಾನು ಮಾಡಿದ್ದೀನಿ, ವರ್ಣನೆ ಮಾಡಿದ್ದೆ ಅಂತ ಹೇಳ್ತಿಲ್ಲ, ಅಷ್ಟು ನಮ್ಗೆ ಸಂತೋಷ ಆಗುವಷ್ಟು ನಮ್ಮ ಟೆಕ್ನಿಷಿಯನ್ ಮಾಡಿದ್ದಾರೆ. CG work ಕದಳಿ ಹೇಳ್ತಾ ಹೇಳ್ತಾ ಬೇರೆ ಕಡೆ ಡೈವರ್ಟ್ ಇದೆ. ಕದಳಿದು 900 ವರ್ಷಗಳ ಹಿಂದೆ ಹೇಗಿತ್ತು ಅನ್ನೋದನ್ನು CGನಲ್ಲಿ ಕಲ್ಪನೆಯಲ್ಲಿ ನಾವು ಮಾಡಿದ್ವಿ. CG ಸುತ್ತ ಬಾಳೆ ಗಿಡಗಳು ಒಂದು 100 ಕಿಲೋಮೀಟರ್ನಿಂದ ಎಲ್ಲೂ ಇಲ್ಲ, ಕದಳಿ ಒಂದಲ್ಲಿ 100 ಕಿಲೋಮೀಟರ್ ಸುತ್ತದಲ್ಲೂ ಇಲ್ಲ. ಆದರೆ ನಾವಲ್ಲಿ ಪೂರ್ತಿ ಸಂಪೂರ್ಣ ಕದಳಿವನ ಆ ಕಾಲದಲ್ಲಿ ಹೇಗಿತ್ತು ಅಂತ ನಾವು ನೀವು ಎಲ್ಲ ವಚನಗಳಲ್ಲಿ ಓದಿದ್ದೀವೋ ಅದು ನಾವು ನಿರ್ಮಾಣ ಮಾಡಿದ್ದೀವಿ CGನಲ್ಲಿ. ಮಹಾದೇವರು ಬಂದು ಕೂತ್ಕೊಂಡಿರೋರಿಗೆ ಹೇಗೆ ಒಂದು ದೃಶ್ಯ ಇರುತ್ತೋ ಆ ಥರದಲ್ಲಿ ನಮ್ಮ ಕಾಲ್ಪನಿಕ ದೃಶ್ಯ ಇರುತ್ತೆ. ಆ ದೃಶ್ಯ ಹಾಗೇ ಮಾಡಿದ್ವಿ, ಎಲ್ಲವೂ CGನಲ್ಲಿ. ಅದು ಸತ್ಯವಾಗಿ ಸಿಗಲ್ಲ, ಹಾಗಾಗಿ ನಾವು CGಲಿ ಮಾಡಿದ್ದೇವೆ. ಇದೊಂದೇ ಅಷ್ಟೇ ಅಲ್ಲ, ಅನೇಕ ಕೆಲವೊಂದು ಕಡೆಗೆ ಏನು ಬೇಕೋ ಈ ಚಲನಚಿತ್ರ ಸಂಪೂರ್ಣ ತೊಗೊಂಡಿದೆ. ಅದು 70-80% ಪೂರ್ತಿ ಬೀದರ್ದಲ್ಲಿ ಮಾಡಿದ್ದೆ ನಾವು ಶೂಟಿಂಗ್. ನಮ್ಮ ಬೀದರ್ದಲ್ಲೇ ಬೆಟ್ಟ ಗುಡ್ಡ ನದಿ ಕಣಿವೆ ಕಲ್ಲು ಮುಳ್ಳು ಎಲ್ಲ ಥರದಲ್ಲೂ ನಮ್ಮ ಬೀದರ್ನಲ್ಲಿ ಸಿಗುತ್ತೆ. ಅಂಥ ಒಂದು ಪರಿಸರ ಏನೇನಿದೆ ಅದೆಲ್ಲನೂ ಬಳಸ್ಕೊಂಡು ಶ್ರೀಶೈಲದಲ್ಲಿ ಕೂಡ ನಾವು ತುಂಬ ಚೆನ್ನಾಗಿ ಮಾಡಿದ್ದೇವೆ. ಅದು ಶ್ರೀಶೈಲದ ಒಂದು ಹೇಳ್ತೀನಿ, ಹಿಂದೂಸ್ತಾನದಲ್ಲಿ ಇಲ್ಲಿವರೆಗೂ ಎಂತೆಂಥ ದೊಡ್ಡ ದೊಡ್ಡ ಬಡ್ಜೆಟ್, ದೊಡ್ಡ ದೊಡ್ಡ ಡೈರೆಕ್ಟರ್ ಪ್ರೊಡ್ಯೂಸರ್ಗಳು ಕೂಡ ಕೊಟ್ಟಿಲ್ಲ. ನಾನಲ್ಲಿ ಶೂಟಿಂಗ್ ಮಾಡಿದ್ದೀನಿ. 52 ರಾಜ್ಯಗಳ 52 ಫಾರೆಸ್ಟ್ಗಳಲ್ಲಿ ಏನಿದು ವೈಲ್ಡ್ ಅನಿಮಲ್ ಟೈಗರ್ ಫಾರೆಸ್ಟ್ ಅಂತ, ರಿಸರ್ವ್ ಫಾರೆಸ್ಟ್ ಅಂತ ಇರುತ್ತೋ ಅದರಲ್ಲಿ ಅದೊಂದು ಬರುತ್ತೆ, ಕೊಟ್ಟಿಲ್ಲ. ನಾನೇನೋ ಅವ್ರ ಮನಸ್ಸು ಗೆದ್ದಿದ್ದೆ ಅಂತ ಹೇಳ್ಬೋದು. ಅಲ್ಲಿ ಶೂಟಿಂಗ್ ಮಾಡಿದ್ದೀನಿ. ಅಲ್ಲಿ ಅವ್ರ ಜೊತೆಗೆ ಯಾರು ಎಲ್ಲರದ್ದು ಮಿನಿಸ್ಟ್ರುಗಳದ್ದು ಎಲ್ಲರದ್ದು ಅಧಿಕಾರಿಗಳದ್ದು ಎಲ್ಲರದ್ದು ಇನ್ಫ್ಲೂಯೆನ್ಸ್ ಮಾಡಿದೆ, ಆಗಲಿಲ್ಲ. ಕೊನೆಗೆ ನಾನೇ 2-3 ದಿವಸ ನಮ್ಮ ಆರ್ಟಿಸ್ಟ್ ಇದ್ದರು, ನಮ್ಮ ಟೆಕ್ನಿಷಿಯನ್ ಇದ್ದರು, 3 ದಿವಸ ಅಲ್ಲೇ ಕೂತ್ಕೊಂಡಿದ್ದೀವಿ. ಅವ್ರ ಜೊತೆಗೆ ಉಣ್ಣ ತಿನ್ನೋಕೆ ಸ್ಟಾರ್ಟ್ ಮಾಡಿದ್ದೀವಿ. ಕೊನೆಗೆ ಅವ್ರಿಗೆ ಏನೋ ಕೈ ಜೋಡಿಸ್ಬಿಟ್ಟು ನೀವೇನು ತೊಗೋತೀರಿ ತೊಗೊಳ್ರಪ್ಪ ಅಂದ್ಬಿಟ್ಟು ಅವ್ರಿಗೆ ಕೊಟ್ಬಿಟ್ಟು ಅವ್ರನ್ನೇ ಜೊತೆಗೆ ಹಾಕೊಂಡ್ಬಿಟ್ಟು ನಮ್ಮ ಸಿನಿಮಾ ಟೀಮ್ನಲ್ಲಿ ಅವ್ರು ಕೂಡ ಕೆಲಸ ಮಾಡಿದ್ದಾರೆ.
ಯಾರು ಯಾರು ನಮ್ಗೆ ಕೊಡಲ್ಲ ಅಂತ ಹೇಳಿದರು, ಆಫೀಸರ್ಸ್ ಕೂಡ ಕೊಟ್ಬಿಟ್ಟು ಇಂಥ ಸಿನಿಮಾಗೆ ನಾವು ಸಪೋರ್ಟ್ ಮಾಡ್ತೀವಿ ಅಂದ್ಬಿಟ್ಟು ಹಡಗಿನಲ್ಲಿ ತಾವು ಕೂತ್ಕೊಂಡು ಹೋಗಿರ್ಬೋದು. ಒಂದು ದಿವಸ ಪೂರ್ತಿ ನಮ್ಗೆ ಹಡಗು ಕೊಟ್ಟು ಅವರು ಬಂದು ನಮ್ಮ ಜೊತೆಗೆ ಸೆಟ್ ಬಾಯ್ ಥರದಲ್ಲಿ ಕೆಲಸ ಮಾಡಿ ಈ ಚಲನಚಿತ್ರಕ್ಕೆ ಅತ್ಯಂತ ಅವ್ರದ್ದು ಕೂಡ ಒಂದು ಪರಿಶ್ರಮ ಇದೆ. ಹಾಗಾಗಿ ಇಂಥ ಒಂದು ಕಷ್ಟಪಟ್ಟು ಕಷ್ಟಪಟ್ಟು ಅನ್ನೋದಕ್ಕಿಂತ ನಾವು ತುಂಬ ತುಂಬ ಇಷ್ಟಪಟ್ಟು ಅಭಿಮಾನದಿಂದ ಸಿನಿಮಾ ಮಾಡಿದ್ದೀವಿ. ಆ ಸಿನಿಮಾನ ಗೆಲ್ಸೋಕ್ಕೆ ನಾನು ಕೋಟ್ಯಾಂತರ ರೂಪಾಯಿ ತಮ್ಮ ಮುಂದೆ ಹೇಳ್ಕೊಂಡಲ್ಲ, ನಾನು ನಂದು ಅಂತ ನಾನು ಏನು ಇಟ್ಕೊಂಡಿಲ್ಲ, ಅದರ ಮೊದಲಿನ ದುಡ್ಡಲ್ಲಿ ನಾನು ಸಿನಿಮಾ ಮಾಡ್ತಿದ್ದೀನಿ. ಅದಕ್ಕೆ 100-200 ರೂಪಾಯಿ ಒಬ್ಬೊಬ್ರಿಗೆ ಇರುತ್ತೆ, ಅದು ನಿಮಗೇನು ದೊಡ್ಡದೇನಲ್ಲ. ಕೋಟ್ಯಾಂತರ ರೂಪಾಯಿ ಹಾಕ್ಬಿಟ್ಟು ನನ್ನ ನಿರೀಕ್ಷೆನೇ ಇಲ್ಲ. ನಮ್ಮ ನಟಿ ಹೇಳಿದ್ರು, ನಮ್ಮ ಸುರೇಶ್ ಅವ್ರಿಗೆ ಹೇಳ್ತೀನಿ, ಈ ದುಡ್ಡು ನನಗೆ ವಾಪಸ್ ಬರಲಿ ಅಂತಲ್ಲ ನನ್ನ ಸಂದೇಶ. ಈಗ ನಾವೇನೇ ಮಾಡಿದ್ರು ಒಂದು 100 ಎಕರೆ ಹೊಲ ಆದ್ರೂ ಅದು ನಂದು ಹೊಲ ಅಂತ ಹೇಳ್ತೀವಿ, ಬ್ಯಾಂಕಿನಲ್ಲಿ ನನ್ನ ದುಡ್ಡಿದೆ ಅಂತ ಹೇಳ್ತೀವಿ, ನನ್ನ ಮಗ ದೊಡ್ಡವನಾದನು, ನನ್ನ ಮಗಳು ಹಂಗಾದ್ರು ಹೀಗಾದ್ರು ನನ್ನ ಬಿಲ್ಡಿಂಗ್ ಅಂತ ಹೇಳ್ತೀವಿ. ಅವು ಯಾವ ನಮ್ಮದಾಗಿರಲ್ಲ. ಆದರೆ ನಾನು ಮಾಡಿದ ಸಿನಿಮಾ ಮಾತ್ರ ಶಾಶ್ವತ 100% ಗೂಗಲ್ನಲ್ಲಿರುತ್ತೆ, ನೆಟ್ಟಲ್ಲಿರುತ್ತೆ, ಚಲನಚಿತ್ರದ ಇತಿಹಾಸದಲ್ಲಿರುತ್ತೆ. ಅದು ಒಂದು ಅಮರವಾಗಿ ಉಳಿಯುತ್ತೆ ಅಂದ್ಬಿಟ್ಟು ನಾನು ಸಿನಿಮಾ ಮಾಡ್ತಿದ್ದೀನಿ ವಿನ ಮತ್ತೆ ನಾನು ಅಂತಿಂಥದ್ದು ಯಾವುದೋ ಒಂದು ಸಿನಿಮಾಗಳು ನಾನು ಮಾಡಲ್ಲ. ನಾನು ಮಾಡಿದ ಸಿನಿಮಾ 100% ಚಲನಚಿತ್ರರಂಗದ ಇತಿಹಾಸದಲ್ಲಿ ಆ ಕ್ಷೇತ್ರದಲ್ಲಿ ಅಚ್ಚುಳಿಯದೆ ಉಳಿತಕ್ಕಂಥ ಸಿನಿಮಾ. ಅದರಲ್ಲಿ ಇವಾಗ ನಾನು ಮಾಡಿದ ಸಿನಿಮಾ ಅಕ್ಕ ಮಧ್ಯದಲ್ಲಿ ಏನಿದೆನೋ, ಬರೀ ಅಕ್ಕ ಅಂದರೆ ಹೆಣ್ಣು ಅಲ್ಲ, ಆ ಒಂದು ಬ್ಯೂಟಿ, ಆಮೇಲೆ ಅವ್ರು ಮಾಡಿದ ಡ್ಯೂಟಿ, ಆಮೇಲೆ ಅವ್ರ ಹುಟ್ಟು, ಅವ್ರ ಜೀವನ, ಅವ್ರ ಊರು ಸುತ್ತದ ಪರಿಸರ, ಆ ಪರಿಸರದಲ್ಲಿ ಹೇಗೆ ಬದುಕಿ ಬಾಳ್ತಾರೆ ಜನ, ಅವ್ರ ಸಂಪ್ರದಾಯ, ಅದ್ರ ಜೊತೆಗೆ ಎಷ್ಟು ಜನ ಅಡ್ಡಿ ಮಾಡ್ತಾರೆ. ನಾನು ಮಾಡೋ ಸಿನಿಮಾಗಳು ಅಡ್ಡಿನೇ ಮಾಡ್ತಾರೆ, ಯಾವಾಗಲೂ ತುಂಬ ಜನ ಮಾಡ್ತಾರೆ. ಕೌಶಿಕ್ ಮಹಾರಾಜ ಅಂತ ಇದರಲ್ಲಿ ಏನಿದ್ನೋ, ಕೌಶಿಕ್ ಮಹಾರಾಜನ ಒಂದು ಹೆಣ್ಣಿನ ಮೇಲೆ ಒಂದು ಪ್ರೇಮಕ್ಕೋಸ್ಕರ ಮಾಡಿದ್ದನ್ನ ಇದೇ ನಮ್ಮ ಬೀದರ್ನಲ್ಲೇನೆ ಬಸವ ತತ್ವ ಅಂತ ಹೇಳ್ಕೊಂಡು ಎಲ್ಲರೂ ಅಲ್ಲ, ಕೆಲವೊಬ್ಬರು ಹೇಳ್ತಿದ್ದೆ. ಅವ್ರನ್ನ ಎಷ್ಟು ಅಡ್ಡಿ ಮಾಡಿದ್ದಾರೆ ನನ್ನ ಜೀವನದಲ್ಲಿ, ಎಷ್ಟು ಖುಷಿ ಪಟ್ಟು ಸಿನಿಮಾ ಮಾಡ್ತೇನೋ ಅಷ್ಟೇ ನನಗೆ ಅಡ್ಡಿ ಮಾಡಿದ್ದಾರೆ. ದೇವರವರಿಗೆ ಒಳ್ಳೇದು ಮಾಡಲಿ.
100 ಪುಸ್ತಕ ಓದ್ರಿ, ಆದರೆ ಒಬ್ಬ ಅನುಭಾವಿ ಒಂದು ತಾಸು ಮಾತು ಕೇಳಿದ್ರೆ ಅಂದ್ರೆ ಆ 100 ಪುಸ್ತಕ ಓದಿನಷ್ಟೇ ಒಂದು ಬೆಲೆ ಬರ್ತದೆ. ಹಂಗೆ 100 ಅನುಭಾವಿಗಳ ಮಾತು ಕೇಳೋದಕ್ಕಿಂತ ಒಂದು ಚಲನಚಿತ್ರ ನೋಡೋದು ಅಷ್ಟೇ ಅದು ಭಾಳ ಒಂದು ಮನಸ್ಸಿನಲ್ಲಿ. ಈಗ ನೀವು ಸೋಮಶೆಟ್ಟಿಯವ್ರ ಹತ್ರ ಹೋಗಿ ಒಂದು ರೌಂಡ್ ಹಾಕಿ ಬರ್ರಿ, ಇಡೀ ಬಸವ ಕ್ರಾಂತಿ, ಬಸವಣ್ಣನ ಹುಟ್ಟು ಎಲ್ಲವನ್ನೇ ನಿಮಗೆ ಕಣ್ಮುಂದೆ ಬಂದ್ಬಿಡುತ್ತೆ. ನಾವು ಪ್ರವಚನ ಹೇಳ್ಕೊತ ಹೋದ್ರೆ ಒಂದು ತಿಂಗಳಾದ್ರೂ ಅರ್ಧ ಅರ್ಧ ಹೇಳೋಕ್ಕಾಗಲ್ಲ. ಹಂಗೆ ಒಂದು ಪಿಕ್ಚರ್ ನೋಡಿದಾಗ ಅಕ್ಕ ಮಹಾದೇವಿಯ ಇಡೀ ಜೀವನದ ವ್ಯಕ್ತಿತ್ವ, ಒಂದು ಬಸವ ತತ್ವದ ವ್ಯಕ್ತಿತ್ವ ನಮಗೆ ಕಣ್ಮುಂದೆ ಬರ್ತದೆ. ನಮಗೆ ಕೆಲವೊಂದು ಪಿಕ್ಚರ್ದಲ್ಲಿ ಏನೇನಾರ ಬರ್ತಾವ ಮಸಾಲೆಗಳಂತ ಹೇಳೋದಲ್ಲ, ಡ್ಯಾನ್ಸ್ ಇರ್ಬೋದು, ಹಾಡಿರ್ಬೋದು, ಇನ್ಯಾವುದೋ ಸೀನ್ಗಳಿರ್ಬೋದು, ಅವು ನಾವು ಬರೀ ಪಾಸಿಟಿವ್ ಆಗಿ ತಗೊಂಡು ನೋಡಬೇಕು ಅನ್ನುವಂಥ ಮಾತನ್ನು ನಾನು ಹೇಳ್ತೀನಿ.
ಬಿ.ಜೆ. ವಿಷ್ಣುಕಾಂತ್ ಅವರು ಹೇಳಿದ್ರು. ನಿಜಕ್ಕೂ ನಾವು ಅಕ್ಕ ಮಹಾದೇವಿಗೆ ಸಲ್ಲಿಸುವಂತಹ ಒಂದು ಸೇವೆ ಯಾವುದಾದ್ರೂ ಇದ್ದರೆ ಸುಮಾರು ನಿಮ್ಮ ಗೆಳೆಯರ ಗೆಳತಿ ನೆಂಟರಿಗೆ ಒಂದು 50 ಜನರಿಗಾದರೂ ಒಂದು ಈ ಸಿನಿಮಾ ನೋಡಲಿಕ್ಕೆ ಪ್ರೋತ್ಸಾಹ ಕೊಡ್ತೀರಿ ಅಂತ ನಾನು ಈ ಸಂದರ್ಭದಲ್ಲಿ ಅವರಿಗೆ ಮಾತು ಕೊಡ್ತಾ ಇದ್ದೀನಿ. ನೀವೆಲ್ಲರೂ ಸಹಿತ ಇಂದಿನಿಂದಲೇ 19ನೇ ತಾರೀಕಿನ ಅಕ್ಕ ಮಹಾದೇವಿ ಚಲನಚಿತ್ರ ನೋಡಲಿಕ್ಕೆ ಎಲ್ಲರನ್ನ ಪ್ರೋತ್ಸಾಹಿಸಬೇಕು. ವಾಟ್ಸಪ್ ಮೂಲಕ, ಫೇಸ್ಬುಕ್ ಮೂಲಕ ನೀವೆಲ್ಲರೂ ಆ ಒಂದು ಚಲನಚಿತ್ರವನ್ನು ಯಶಸ್ವಿಗೊಳಿಸಲಿಕ್ಕೆ, ಯಾಕಂದರೆ ಮುಂದೆ ಅವರು ಮತ್ತೆ ಶರಣರ ಚಿತ್ರಗಳನ್ನು ತೆಗಿಲಿಕ್ಕೆ ಒಂದು ಪ್ರೇರಣೆ ಆಗಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಿಜಕ್ಕೂ ಇವತ್ತು ನಮ್ಮ ಅಧ್ಯಕ್ಷರು ಒಂದು ಒಳ್ಳೆಯ ಸಲಹೆ ಕೊಟ್ಟರು. ಇವತ್ತು ಉದ್ಘಾಟಕರು ನಮ್ಮ ರಾಜೇಂದ್ರ ಗಂದಿಗೆಣ್ಣವರು, ಅಕ್ಕ ಮಹಾದೇವಿ ಜಯಂತಿಯನ್ನು ಸಹಿತ ನೀವು ಬಸವ ಕೇಂದ್ರದ ವತಿಯಿಂದ ಪ್ರತಿ ವರ್ಷ ಒಂದು ಬಹಳ ಅದ್ಧೂರಿಯಾಗಿ ಮಾಡಿರಿ ಅಂತ ಹೇಳಿದ್ದಾರೆ. ತಮ್ಮೆಲ್ಲರ ಪರವಾಗಿ ಅವರಿಗೆ ಮಾತು ಕೊಡ್ತಾ ಇದ್ದೀನಿ. ಬರುವ ಅಕ್ಕ ಮಹಾದೇವಿ ಜಯಂತಿಯನ್ನು ನಾವೆಲ್ಲರೂ ಸೇರಿ ಇಡೀ ಬೀದರಿನ ಎಲ್ಲ ಮಹಿಳೆಯ ಜನರನ್ನು ತಗೊಂಡು ಆ ಅಕ್ಕ ಮಹಾದೇವಿ ಜಯಂತಿ ಮಾಡ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಅವರಿಗೆ ಹೇಳ್ತಾ ಇದ್ದೀನಿ. ಅದಕ್ಕೆ ಹೆಚ್ಚಿಗೆ ಹೇಳಕ್ಕೆ ಸಮಯ ಇಲ್ಲ ಅಂತ ಅನಿಸ್ತದ. ವೇದಿಕೆ ಮೇಲಿರುವಂಥ.
ಈ ನಾಡಿನ ಕೆಲವೇ ಕೆಲವು ಜನಪರ ಮತ್ತು ಜೀವ ಪರ ಸಂಸ್ಥೆಗಳಲ್ಲಿ ಬಸವ ಕೇಂದ್ರ ಸಂಸ್ಥೆ ಒಂದು. ಆ ಬಸವ ಕೇಂದ್ರ ಸಂಸ್ಥೆ ವತಿಯಿಂದ ಪ್ರತಿ ತಿಂಗಳಂಥ ಶರಣ ಸಂಗಮ ಕಾರ್ಯಕ್ರಮದಲ್ಲಿ ಇವತ್ತು ಬಹಳ ವಿಶೇಷವಾಗಿ ಈ ಜಗತ್ತಿನ ಮೊಟ್ಟ ಮೊದಲ ಕವಿಯತ್ರಿಗಂತ ವೈರಾಗ್ಯ ನಿಧಿ ಜಗನ್ಮಾತೆ ಅಕ್ಕ ಮಹಾದೇವಿಯವರ ಈ ಚಲನಚಿತ್ರದ ಒಂದು ಪೋಸ್ಟರ್ ಬಿಡುಗಡೆ, ಅಂದರೆ ಭಿತ್ತಿಪತ್ರ ಬಿಡುಗಡೆ ಸಮಾರಂಭವನ್ನು ಇಂದಿನ ಈ ಸಮಾರಂಭದಲ್ಲಿ ಆಯೋಜನೆ ಮಾಡಲಾಗಿತ್ತು. ಭಾಳ ವಿಶೇಷವಾಗಿ ಇಂದಿನ ಸಮಾರಂಭದಲ್ಲಿ ಅನೇಕ ಗಣ್ಯರು ಭಾಗವಹಿಸಿದ್ರು. ನಮ್ಮೆಲ್ಲರ ನೆಚ್ಚಿನ ಪೂಜ್ಯರಾಗಿರುವಂಥ ಹುಲ್ಸೂರಿನ ಡಾಕ್ಟರ್ ಶಿವಾನಂದ ಮಹಾಸ್ವಾಮೀಜಿಯವರ ಸಾನ್ನಿಧ್ಯದಲ್ಲಿ ಜರುಗಿರುವಂಥ ಈ ಸಮಾರಂಭದಲ್ಲಿ ನಮ್ಮ ಬೀದರ್ನ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಿಗಂತ ಬಸವರಾಜ್ ಜಾಬ್ ಶೆಟ್ಟಿರವರು, ಜೊತೆಗೆ ನಮ್ಮ ಬೀದರಿನ DDP ಆಗಿರುವಂಥ ಚಂದ್ರಕಾಂತ್ ಶಹಾಬಾದ್ಕರ್ ಸರ್ ಅವರು, ಅವ್ರ ಜೊತೆಗೆ ಇಂದಿನ ಸಮಾರಂಭವನ್ನು ಅಧ್ಯಕ್ಷತೆಯನ್ನು ನಮ್ಮ ಶರಣಪ್ಪ ಮಿಠಾರು ವಹಿಸಿದ್ರು. ಕಾರ್ಯಕ್ರಮದ ಉದ್ಘಾಟನೆಯನ್ನು ನಮ್ಮ ರಾಜೇಂದ್ರ ಕುಮಾರ್ ಗಂಗೆ ಅವರು, ಜೊತೆಗೆ ಅನೇಕ ಗಣ್ಯರು ಈ ಸಮಾರಂಭದಲ್ಲಿ ಭಾಗವಹಿಸಿದ್ದರು. ಇಡೀ ಸಮಾರಂಭದ ಕೇಂದ್ರ ಬಿಂದುಗಳಾಗಿ ನಮ್ಮ ಬೀದರ್ನವರೇ ಆಗಿರುವಂಥ ಈ ಹಿಂದೆ ಹಲವಾರು ಸಿನಿಮಾಗಳನ್ನು ನಿರ್ದೇಶಿಸಿ ನಿರ್ಮಾಪಕರ ಜೊತೆಗೆ ನಟನೆಯನ್ನು ಮಾಡಿರುವಂಥ BJ Vishnukanth sir ಅವರು ಈ ಸಮಾರಂಭದಲ್ಲಿ ಭಾಗವಹಿಸಿದರು. ಅದ್ರ ಜೊತೆ ಜೊತೆಗೇ ಹತ್ತಾರು ಚಲನಚಿತ್ರಗಳಲ್ಲಿ ನಟನೆಯನ್ನು ಮಾಡಿರುವಂಥ ನಮ್ಮೆಲ್ಲರ ನೆಚ್ಚಿನ ನಮ್ಮ ಬೀದರ್ನ ಕುಮಾರಿ ಸುಲಕ್ಷಣ ಅವರು ಈ ಸಿನಿಮಾದಲ್ಲಿ ಅವರು ನಟಿಯ ಪಾತ್ರವನ್ನು ಆಡ್ತಾರೆ. ಅವರು ಈ ಸಂದರ್ಭದಲ್ಲಿ ಈ ಸಮಾರಂಭದಲ್ಲಿ ಭಾಗವಹಿಸಿ ಇಡೀ ಕಾರ್ಯಕ್ರಮಕ್ಕೆ ಒಂದು ಹೆಚ್ಚಿನ ಸಂಭ್ರಮವನ್ನು ಮತ್ತು ಕಳೆಯನ್ನು ತಂದಿದ್ದು ನಿಜವಾಗ್ಲೂ ನಾವೆಲ್ಲ ನೋಡಿದ್ವಿ. ಈ ಸಮಾರಂಭದಲ್ಲಿ ಭಾಗವಹಿಸುವಂಥ ಅನೇಕ ಬಸವ ಭಕ್ತರು ನಾವೆಲ್ಲರೂ ಕೂಡ ಅಕ್ಕನ ಏನು ಉದ್ದೇಶವನ್ನು ಇಟ್ಕೊಂಡು ಈ ಚಲನಚಿತ್ರವನ್ನು ನಿರ್ಮಾಣ ಮಾಡ್ತಾಯಿದ್ರು. ಹೀಗಾಗಿ ಅಕ್ಕನ ಸಂದೇಶವನ್ನು ನಾವೆಲ್ಲರೂ ನೋಡೋದ್ರ ಮೂಲಕ ನಾಡಿನಾದ್ಯಂತ ಅದನ್ನ ಎಲ್ಲರ ಪಸರಿಸಬೇಕು ಅಂತಕ್ಕಂಥ ಆ ನಿರ್ಧಾರವನ್ನು ಈ ಸಂದರ್ಭದಲ್ಲಿ ತೆಗೆದುಕೊಳ್ತೆ. ಹೀಗಾಗಿ ನಾನು ನಾಡಿನ ಸಮಸ್ತ ಕರ್ನಾಟಕದ ಜನತೆಗೆ ನಾನು ವಿನಂತಿಯನ್ನು ಮತ್ತು ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ದಯವಿಟ್ಟು ನಾವೆಲ್ಲರೂ ಸಹ ಆ್ಯಕ್ಚುಲಿ ನಮ್ಮ BJ Vishnukanth ಅವರು ಇದೊಂದು ಬಹಳ ಸಾಹಸದ ಸಿನಿಮಾ ಅಂತಲೇ ಹೇಳ್ಬೋದು. ಯಾಕೆ ಇತ್ತೀಚಿನ ದಿನಗಳಲ್ಲಿ ಬರೀ ವ್ಯಾಪಾರ ದೃಷ್ಟಿ ಇಟ್ಕೊಂಡು ಅನೇಕ ಸಿನಿಮಾಗಳನ್ನು ಬರ್ತೇವೆ, ಆದರೆ ಇಂಥ ಐತಿಹಾಸಿಕ ಹಿನ್ನೆಲೆ ಉಳ್ಳಂಥ, ಅದು ಇಡೀ ನಮ್ಮ ಮಹಿಳಾ ಕುಲಕ್ಕೆ ಆದರ್ಶರಾಗಿರುವಂಥ ಅಕ್ಕ ಮಹಾದೇವರ ಕುರಿತಾದ ಈ ಸಿನಿಮಾ ಮಾಡೋದಿದೆಯಲ್ಲ, ಅದು ಸಾಮಾನ್ಯ ಮಾತಲ್ಲ. ಹೀಗಾಗಿ ಅಂಥ ಸಾಹಸವನ್ನು ಮಾಡಿರುವಂಥ ನಮ್ಮ BJ Vishnukanth ಸರ್ಗೆ, ಅದ್ರ ಜೊತೆ ನಮ್ಮ ನಟಿ ಸುಲಕ್ಷರವರು, ಇಡೀ ಇತ್ತೀಚಿನ ದಿನಗಳಲ್ಲಿ ನಾವು ಚಲನಚಿತ್ರದ ಒಂದು ಇಂಡಸ್ಟ್ರಿಯಲ್ಲಿ ನೋಡಿದರೆ ಅನೇಕ ಚಲನಚಿತ್ರಗಳನ್ನು ಮಾಡೋದ್ರ ಮೂಲಕ ಇಡೀ ಕರ್ನಾಟಕ ಜನತೆಯ ಮನೆ ಮಾತಾಗಿರುವಂಥ ಕುಮಾರಿ ಸುಲಕ್ಷರವರು ಈ ಸಿನಿಮಾದಲ್ಲಿ ನಟನೆ ಮಾಡಿದ್ದಾರೆ. ಹೀಗಾಗಿ ಅವರಿಬ್ಬರು ನಮ್ಮ ಬೀದರ್ನವರು ಸಹ ನಿಜಕ್ಕೂ ನಮ್ಮ ಹೆಮ್ಮೆ ಮತ್ತು ಅಷ್ಟೇ ಗೌರವ. ಅದ್ರ ಜೊತೆಗೆ ಅನೇಕ ಸ್ಥಳೀಯ ಕಲಾವಿದರು ಅದರಲ್ಲಿ ಭಾಗವಹಿಸಿದ್ದಾರೆ. ಒಟ್ಟಾರೆಯಾಗಿ ಈ ಜಗನ್ಮಾತೆ ಅಕ್ಕಮಹಾದೇವಿ ಚಲನಚಿತ್ರವನ್ನು ನಾವೆಲ್ಲರೂ ಸಹ ಆ ಶತದಿನ ಓಡಿಸುವಂತೆ ನಾವೆಲ್ಲ ಪ್ರಯತ್ನ ಮಾಡೋಣ ಅಂತಕ್ಕಂಥ ಮಾತಾಡ್ತೀನಿ. ಎಲ್ರಿಗೂ ಧನ್ಯವಾದಗಳು. ನಿಜವಾಗ್ಲೂ ಭಾಳ ಸಂಸದ ಭಾಳ ದಿನದಿಂದ ನನ್ನ ಮಕ್ಕಳು ಯಾವುದೋ ಒಂದು ಸಿನಿಮಾ ಚಿತ್ರದಲ್ಲಿ ಕೆಲಸ ಮಾಡಬೇಕು ಅಂತಕ್ಕಂಥ ನಮ್ಮ ಮಕ್ಕಳಿಗೆ ಭಾಳಷ್ಟು ಆಸಕ್ತಿ ಇತ್ತು. ಆದರೆ ಅಂಥ ಒಂದು ಅವಕಾಶವನ್ನು ನಮ್ಮ BJ Vishnukanth ಅವರು ಮತ್ತು ನಟಿ ಸುಲಕ್ಷರವರು ಒದಗಿಸ್ಕೊಟ್ಟಿದ್ದಾರೆ. ಯಾವ ಅಕ್ಕ ಮಹಾದೇವಿಯಲ್ಲಿ ಬಾಲ್ಯದಲ್ಲಿರುವಂಥ ಆ ಸಂದರ್ಭದಲ್ಲಿ ನನ್ನ ಕೊನೆಯ ಮಗಳು ದೀಕ್ಷಾ ಆ ಸಂದರ್ಭದಲ್ಲಿ ನಟನೆಯನ್ನು ಮಾಡಿದ್ದಾಳೆ. ಅದಕ್ಕಿಂತ ಮತ್ತೆ ಅಕ್ಕ ಮಹಾದೇವಿ ಸ್ವಲ್ಪ ಪ್ರೌಢ ವ್ಯವಸ್ಥೆಯಲ್ಲಿ ಬಂದಾಗ ಇನ್ನೊಬ್ಬ ಮಗಳಂಥ ಸಮೃದ್ಧಿಯು ಅದರಲ್ಲಿ ಕೆಲಸ ಮಾಡಿದ್ದಾರೆ. ಮೂರನೇದಾಗಿಯೇ ನಮ್ಮ ಸುಲಕ್ಷರವರು ಅಕ್ಕ ಮಹಾದೇವಿ ಪರಿಪೂರ್ಣ ಪಾತ್ರದಲ್ಲಿ ಭಾಗವಹಿಸಿದ್ದಾರೆ. ಹೀಗಾಗಿ ಅನೇಕ ಜನರು ಅನೇಕ ಕಲಾವಿದರು ಸಹ ಅಂದರೆ ಬೀದರ್ನಂಥ ಪ್ರತಿಭೆಯನ್ನು ಹೊರತರುವ ಕೆಲಸಗಳನ್ನು ಕೂಡ ಅವ್ರು ಮಾಡಿದ್ದಾರೆ. ಅದು ಭಾಳ ವಿಶೇಷವಾಗಿ ನನ್ನ ಮಕ್ಕಳು ಈ ಸಿನಿಮಾದಲ್ಲಿ ಭಾಗವಹಿಸೋದು ನಿಜವಾಗಲೂ ಖುಷಿ ಕೊಟ್ಟಿದೆ. ಇದು ಎರಡನೇ ಸಿನಿಮಾ ಅಂತ ಅಂದ್ಕೊಂಡಿದ್ದೀನಿ. ಈ ಮುಂಚೆ ವಿದ್ಯಾ ಗಣೇಶ್ ಅಂತಕ್ಕಂಥ ಸಿನಿಮಾದಲ್ಲೂ ಮಾಡಿದ್ರು. ಅಂದರೆ ಮೊದಲು ಮಾಡಿದ್ದ ಅಕ್ಕಮಹಾದೇವಿ ಸಿನಿಮಾದಲ್ಲೇ, ಆದರೆ ವಿದ್ಯಾ ಗಣೇಶ ಮೊದಲು ಬಿಡುಗಡೆ ಆಯಿತು, ನಂತರ ಈ ಸಿನಿಮಾಗಿತ್ತು. ಅದು ಇಡೀ ಕನ್ನಡ ಶಾಲೆಗಳನ್ನು ಇಟ್ಕೊಂಡು ಮಾಡಿದಂಥ ಸಿನಿಮಾ ಇದಾಗಿ ಸಲುವಾಗಿ ನನ್ನ ಮಗಳಿಗೆ ಇದು ಎರಡನೇ ಸಿನಿಮಾ ಅಂತ ಹೇಳ್ಬೋದು. ಹೀಗಾಗಿ ನನ್ನ ಮಕ್ಕಳು ಈ ಸಿನಿಮಾದಲ್ಲಿ ಭಾಗವಹಿಸಿ ನನಗೂ ಅಷ್ಟೇ ಖುಷಿ ಕೊಟ್ಟಿದೆ ಅಂತಕ್ಕಂಥ ಮಾತನ್ನು ಹೇಳ್ತೀನಿ. ಧನ್ಯವಾದಗಳು.